ಒಂದನೆಯ Madhavrao came to the power from seventeen sixty one to seventeen seventy two. He was the second son of the Balaji Bajirao. But in ಚಿಕ್ಕ ಹುಡುಗ, ಯಾಕೆ ಅಣ್ಣ ಸತ್ತೋಗ್ಬಿಟ್ಟಿಯಾನಲ್ಲಿ, ಈಗ ಯಾರು ಇಲ್ಲ ಅಧಿಕಾರಕ್ಕೆ ಬರ್ಬೇಕೀಗ. ಬಾಲಾ ಸೆಕೆ ಬಾಲಾಜಿ ಬಾಜಿರಾವ್ ತೀರ್ಕೊಂಡ್ಮೇಲೆ Madhavrao came to the power, but he was a small kid. That's why he appointed his uncle Raghunath Rao as his representative. ಅಂದ್ರೆ ಚಿಕ್ಕ ಹುಡುಗ ಆಗಿದ್ದಕ್ಕೆ ನನ್ನ ಪರವಾಗಿ ಯಾರು ಆಳ್ತಾರೆ ಈಗ? ಚಿಕ್ಕಪ್ಪ, ತನ್ನ ಸ್ವಂತ ಚಿಕ್ಕಪ್ಪನ ರೆಪ್ರ ಪ್ರತಿನಿಧಿ ಮಾಡ್ಕೊಳ್ಳೋದು, ರೆಪ್ರೆಸೆಂಟೇಟಿವ್ ಆಗಿ. ಹೇಳ್ತಾರಲ್ಲ, power corrupts, absolute power corrupts absolutely ಅಂತ. ಅಧಿಕಾರ ಒಂದ್ಸರಿ ಸಿಕ್ಬಿಟ್ರೆ, ರುಚಿ ಸಿಕ್ಬಿಟ್ರೆ ಬಿಡೋದಿಲ್ಲ. ಇದೆಲ್ಲ ಹಾಳಾಗ್ಲಿ, ಮರಾಠ ಫ್ಯಾಮಿಲಿ ಹಾಳಾಗ್ಲಿಕ್ಕೆ ಕಾರಣ ಬ್ರಿಟಿಷ್ ಅಲ್ಲ, ಇದೇ ರಘುನಾಥ್ ರಾವ್. ಈ ವಂಶದವ್ರೆ, ಇವನ್ ವಂಶದವ್ರೆ ಎಲ್ಲ ಹಾಳು ಮಾಡೋದು ಮರಾಠರನ್ನು. ಬೇರೆ ಹೊರಗಿನವ್ರು ಯಾರು ಅಲ್ಲ, ಇವರೇ ಹಾಳು ಮಾಡೋದು. ಸೊ ಇಲ್ಲಿ ನೋಡ್ತಾ ಹೋಗಿ ರಘುನಾಥ್ ರಾವ್ ಅಂತ ಸ್ಟ್ರಾಂಗ್ ಇರೋದಿಲ್ಲ. ಈ ಸಂದರ್ಭದಲ್ಲಿ ಯಾರು ಇರ್ತಾರೆ ಅಂದ್ರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ Hyder Ali came to the power in the year seventeen sixty one. ಇವನ್ ಬಂದ್ಬಿಟ್ಟು ಇರಬರ ಮರಾಠರದೆಲ್ಲ ಜಾಗ ಕಿತ್ಕೊಳ್ತಾನೆ, ಈಗ ಎಲ್ಲ ಜಾಗ ಕಿತ್ಕೊಂಡ. ಬಟ್ ಇಲ್ಲಿ ಮಾಧವರಾವ್ ಏನ್ ಮಾಡ್ತಾ ಹೋಗ್ತಾನೆ ಅಂದ್ರೆ, ಇವನು ನೇರವಾಗಿ ಡೈರೆಕ್ಟ್ ರೂಲಿಗೆ ಬಂದಾಗ, direct he came to the power, direct power ಬರ್ತಾನೆ. ಸ್ವಲ್ಪ ವರ್ಷ ಆದ್ಮೇಲೆ ಈ ಹೈದರಾಲಿ ಕಿತ್ಕೊಂಡಿದ್ದಲ್ಲ ಏರಿಯಾಗಳು, ಅದನ್ನ ಮತ್ತೆ he reconquer those things. One of the powerful fellow. So he established Maratha kingdom in South and North India. ಅಂದ್ರೆ ರೋಹಿಲ್ಲಗಳಿಂದ ಸೋತಿದ್ವಿ ಅಂತ ಸಿಟ್ಟಿರುತ್ತೆ, ರೋಹಿಲ್ಲಗಳನ್ನು ಸೋಲಿಸ್ತಾನೆ. ಇಲ್ಲಿ ಯಾರನ್ನ ಸೋಲಿಸ್ತಾ ಹೋದ? ಹೈದರಾಲಿ ಸೋಲಿಸ್ತಾ ಹೋದ. So he defeated Nizam near Ahmednagar, ಅವ್ರನ್ನ ಸೋಲಿಸಿದ. Next also defeated Hyder Ali and reoccupied the areas which were acquired by the Hyder Ali earlier. Hyder Ali ಸೋಲಿಸ್ಬಿಟ್ಟು ಅವನ ಜಾಗ ಕಿತ್ಕೊಂಡ. ನೆಕ್ಸ್ಟ್ ನೋಡ್ತಾ ಹೋಗಿ, he overthrew the Rajputs, Jats and Jats and Rohillas in North India. ಇವ್ರು ಯಾರು ಸಪೋರ್ಟ್ ಮಾಡಿರೋದಿಲ್ಲ, ಎದ್ರಲ್ಲಿ ಸಪೋರ್ಟ್ ಮಾಡಿರೋದಿಲ್ಲ. ಬ್ಯಾಟಲ್ ಆಫ್ ಪಾನಿಪತ್ ಅಲ್ಲಿ ಎಲ್ಲರನ್ನು ಸೋಲ್ಸಾಕ್ತಾನ ಈ ಪಾರ್ಟಿ. ಸೊ ಇಲ್ಲಿ ಏನ್ ಕರಿತೀವಿ ಹೈದರ್ ಅಲಿ ಅಂತೇಳಿ. ಇಲ್ಲಿ ದೊಡ್ಡ ಪ್ರಾಬ್ಲಮ್ ಇರೋದು ನಮ್ಮ ಮದಕರಿ ನಾಯಕರಿಗೆ. ನಾವು Madakari Nayaka was came to the power. ಇಲ್ಲಿ ಮದ ಐದು ಕೊನೆಯ last king, the greatest king, ಐದನೇ ಮದಕರಿ ನಾಯಕ, he came to power in Chitradurga. ಇವ್ರಿಗೊಂಥರ ಪಿಕ್ಲಾಟ. ಯಾಕೆ ಪಿಕ್ಲಾಟ ಅಂತಂದ್ರೆ, ಆ ಕಡೆಗೆ ಹೋದ್ರೆ ಮರಾಠಿ ಸಪೋರ್ಟ್ ಮಾಡ್ರೆ ಹೈದರಾಲಿ ಹೊಡಿತಾನೆ, ಹೈದರಾಲಿ ಸಪೋರ್ಟ್ ಮಾಡ್ರೆ ಮರಾಠ ಹೊಡಿತಾರೆ, ನಡು ಮಧ್ಯೆ ಸಿಕ್ಕೊಂಡ್ಬಿಟ್ಟು ಸ್ಯಾಂಡ್ವಿಚ್ ಸ್ಟೇಟ್ ಇದು. ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾ ಹೋಗ್ತಾರಂದ್ರೆ, ನಾರ್ತ್ ನಾರ್ತ್ ಕರ್ನಾಟಕದ ಮರಾಠಿ ಏರಿಯಾಗಳು ಏನಿದಾವೆ ಅಲ್ಲಿ ಮರಾಠರಿಗೆ ಯಾವ್ದು ಗೆಲ್ಲಕ್ಕಾಗಲ್ವಲ್ಲ ಅದನ್ನಷ್ಟು ಕಾಂಕರ್ ಮಾಡ್ಬಿಟ್ಟು ಮರಾಠಿ ಕೊಡೋದು, ಅವ್ರ ಜೊತೆ ಫ್ರೆಂಡ್ಶಿಪ್. ಹೈದರಾಲಿಗೆ ಯಾವ್ದು ಗೆಲ್ಲಕ್ಕಾಗಲ್ವಲ್ಲ ಅದನ್ನ ಗೆದ್ಬಿಟ್ಟು ಹೈದರಾಲಿ ಕೊಡೋದು, ಇವನ್ ಜೊತೆಗೂ friendship. He maintain a good diplomatic skills ಐದನೇ ಮದಕರಿ ನಾಯಕರು. ಸೊ ಈಗ ಗೊತ್ತಾಯ್ತು Madhavrao is a strong fellow, Hyder Ali ಅಲ್ಲ ಅಂತ. ಸೊ ಆನವಟ್ಟಿ ಬ್ಯಾಟಲ್ ನಡೀತಾ, ಆಕ್ಚುಲಿ ಇಲ್ಲಿ ಹೇಳಿದ್ನಲ್ಲ ಹೈದರಾಲಿ ಸೋಲ್ಸ್ಬಿಟ್ಟು ಕಿತ್ಕೊಂಡ ಅಂತೇಳಿ, ಆನವಟ್ಟಿ ಬ್ಯಾಟಲ್ ಅಂದ್ರೆ ಸೋಲ್ಸೋದು ಮಾಧವರಾವ್. ಯಾವ ರೀತಿ ಅಂದ್ರೆ ಆನವಟ್ಟಿ ಬ್ಯಾಟಲ್ ಅಂತ ನಡೀತಾ ಹೋಗುತ್ತಾ. In the battle of Anavatti, Anavatti ಊರಲ್ಲಿ ಒಂದು ಕೋಟೆ ಇದೆ, ಆ ಊರ್ನವರಿಗೆ ಗೊತ್ತಿಲ್ಲ ಅಲ್ಲೊಂದು ಕೋಟೆ ಇದೆ ಅಂತ, ನಾನ್ ನೋಡ್ಕೊಂಡ್ ಬಂದಿದ್ದೀನಿ.
ಹೇಗಿದೆ ಅಂದ್ರೆ ಒಂದ್ ನಾಲ್ಕು ಗೋಡೆ ತರ ಇದೆ ಅಷ್ಟೇ ಅದು ಕೆರೆ ಪಕ್ಕ. ಇವತ್ತಿಗೂ ಹೋಗಿ ಆನವಟ್ಟಿ ಊರಲ್ಲಿ ಕೇಳಿ, ಇಲ್ಲೊಂದ್ ಕೋಟೆ ಇತ್ತಂತಲ್ಲ, ಎಲ್ಲ ಇದ್ ಕೋಟೆ, ನಮ್ಮೂರಾಗ ಎಲ್ಲೂ ಕೋಟೆ ಇಲ್ಲ ಅಂತಾರ ಅವ್ರು. ಬಟ್ ನಾನ್ ನೋಡ್ಕೊ ಬಂದಿ, ಬುಕ್ ಓದಿ ಓದಿ ಹುಡುಕಿ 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 ಸಿಕ್ಕಿದೆ ನಂಗೆ ಕೋಟೆ. ನಾಲ್ಕ್ ನಾಲ್ಕ್ ಹಿಂಗ್ ನಿಲ್ಸವ್ರ ಅಷ್ಟೇ, ಎಲ್ಲ ಎಲ್ಲ ಕಿತ್ಕೊಂಡ್ ಹೋಗ್ಬಿಟ್ಟವ್ರೆ. ಮಿಸ್ ಆಗಿ ಏನಾರ ಇಲ್ಲೊಂದ್ ಕೋಟೆ ಇತ್ತು, ಇಲ್ಲೇ ಮರಾಠರು ಬಂದಿದ್ರು, ಮಾಧವರಾವ್ ಅಂದ್ರೆ ಈಗಿನ ಪರಿಸ್ಥಿತಿ ಹೇಳ್ಬಿಟ್ರು, ಹಸಿರುಗರ ಕೋಟೆ ತರ ಅದನ್ನು ತೋಡ್ಬಿಡ್ತಾರೆ. ಹಾಗಾಗ್ಬಿಟ್ಟು ಅದ್ನ ಹೇಳೋದೇ ಬೇಡ ಅದನ್ನ. That is the biggest problem. So ಇಲ್ಲಿ ಮಾಧವರಾವ್ ಮತ್ತೆ ಹೈದರಾಲಿ ನಡುವೆ ಬ್ಯಾಟಲ್ ಆಗುತ್ತೆ. ನಾನು ಆ ಊರಿಗೆ ವಿಸಿಟ್ ಮಾಡಿದ್ದೀನಿ. ಓಕೆ, ಸೊ ಬ್ಯಾಟಲ್ ಆಗುತ್ತೆ. ಇಲ್ಲಿ ಯಾರು ಯಾರಿಗೆ ಸಪೋರ್ಟ್ ಮಾಡ್ತಾರೆ? ಐದು ಫಿಫ್ತ್ ಮದಕರಿ ನಾಯಕ ಫೈವ್ ಸಪೋರ್ಟೆಡ್. ಯಾರಿಗೆ ಸಪೋರ್ಟ್ ಮಾಡ್ತಾ ಹೋದ? He supported Madhavrao one support ಮಾಡ್ತಾನ. ಆಕ್ಚುಲಿ ಸಪೋರ್ಟ್ ಮಾಡ್ಬಿಟ್ಟು ಫೈಟ್ ಮಾಡ್ತಾ ಹೋಗ್ತಾರೆ. ಇಲ್ಲಿ ಸೋಲೋದು ಯಾರಂದ್ರೆ ಹೈದರಾಲಿ. ಸೋಲೋದಷ್ಟೆಲ್ಲ, ಅವನ್ ಜೀವ ಕಡ್ ಯಾರ್ ಕಡ್ಡಿ ಖಡ್ಗಕ್ಕೆ ಸಿಗ್ತಾನೆ ಬಂದ್ಬಿಟ್ಟಂದ್ರೆ ಎಕ್ಸಾಕ್ಟ್ಲಿ ಬಂದ್ ನಿಂತ್ಕೊಳ್ಳುವಂಥದ್ದು ಮದಕರಿ ನಾಯಕನ ಖಡ್ಗಕ್ಕೆ. ಮದಕರಿ ನಾಯಕ ಮನ್ಸ್ ಮಾಡಿ ಒಂದೇ ಒಂದ್ ಹೊಡೆದ್ರೆ ಸತ್ತೋಗ್ಬಿಡೋನು ಅವ್ನು ಹೈದರಾಲಿ. ಬಟ್ ಏನ್ ಮಾಡ್ತಾನೆ, ತಪ್ಪು ಒಂದೇ ಒಂದ್ ಮಿಸ್ಟೇಕ್ ಮಾಡ್ತಾನೆ ತನ್ನ ಜೀವನದಲ್ಲಿ, ಅವನಿಗೆ ಕ್ಷಮಾದಾನ ಕೊಟ್ಟು ಓಡೋ, ತಪ್ಸ್ಕೊಂಡ್ ಹೋಗ್ಬಿಡು ನೀನು, ತಪ್ಸ್ಕೊಂಡ್ ಹೋಗುವಂತ. That was the biggest mistake committed by Madakari Nayaka five. ಅದೇ ನೆಕ್ಸ್ಟ್ ಅವನಿಗೆ ಹೊಡೆಯುತ್ತೆ. ಅವತ್ತು ಅವ್ನು ಸಾಯಿಸ್ಬಿಟ್ಟಿದ್ರೆ ಮದಕರಿ ನಾಯಕ ಕಂಟಿನ್ಯೂ ಮಾಡ್ಕೊಂಡಿರ್ತಿದ್ದ. This is a story. ಇದು ಆಕ್ಚುಲಿ ಆನವಟ್ಟಿ ಬ್ಯಾಟಲ್ ಅಂತ ಕರಿತೀವಿ. ಆನವಟ್ಟಿ ಬ್ಯಾಟಲ್ ಅಲ್ಲಿ ಮಾಧವರಾವ್ ಸೋಲ್ಸಿದ. ಯಾರು ಸೋಲ್ಸಿದ? ಹೈದರಾಲಿ. ನೆಕ್ಸ್ಟ್ ನೋಡ್ತಾ ಹೋಗಿ, ಈ ವ್ಯಕ್ತಿ ಇನ್ನೊಂದು ದೊಡ್ಡ ತಪ್ಪು ಮಾಡ್ತಾನೆ, ಬ್ಲಂಡರ್ ಮಿಸ್ಟೇಕ್. ಇಲ್ಲಿ ಅವಮಾನ ಮಾಡ್ತಾ ಹೋಗ್ತಾನೆ. ಯಾರಿಗೆ ಅವಮಾನ ಮಾಡ್ದ? ಬ್ರಿಟಿಷ್ಗೆ. ಬ್ರಿಟಿಷ್ ಇದೇ ಅವಮಾನ ಕಾಯ್ತಾ ಇದ್ರೆ ಸೇಡ್ ತೀರ್ಸ್ಕೊಳ್ತಾರೆ. ಇದ್ರ ಮುಖಾಂತರ ಆಂಗ್ಲೋ ಮರಾಠ ವಾರ್ ಮುಖಾಂತರ. ಇಲ್ಲೇನ್ ಮಾಡ್ತಾರೆ, ಮಾಧವರಾವ್ ಬಿಕಮ್ ವೆರಿ ಪವರ್ಫುಲ್. ಈಗ ವೆರಿ ಪವರ್ಫುಲ್. ಏನೇ ನಾವು ಕಳ್ ಕಳ್ಕೊಂಡಿದ್ರಲ್ಲ ಎಲ್ಲದನ್ನೂ ತಗೊಳ್ತೀಯ, ಕಾಂಕರ್ ಮಾಡ್ತೀಯನ. ಡ್ಯೂರಿಂಗ್ the same period ಇವನ್ ಇದ್ದಾಗ, ಇವನ್ ಅಧಿಕಾರದಾಗಿದ್ದಾಗ, when he was in the power, ಈಗ ಬ್ಯಾಟಲ್ ಆಫ್ ಬುಕ್ಸಾರ್ ನಡೆಯುತ್ತೆ. ಬಕ್ಸಾರ್ ಅಂತ ಹೆಂಗ್ ಕರಿತೀವಿ, ಬಕ್ಸಾರ್ ಬ್ಯಾಟಲ್. ಬ್ರಿಟಿಷ್ ವರ್ಸಸ್ ಯಾರ್ಯಾರ ನಡುವೆ ನಡೀತಾ ಹೋಗುತ್ತೆ? ಶಾ ಶುಜಾ, ಮತ್ತೊಬ್ನ ಯಾರು? Shah Alam second, Mughal emperor Shah Alam second, Shah Shuja, Awadh king, as well as Mir Qasim. Mir Qasim ಅಂತ ಒಬ್ನು ಬಂಗಾಳ ರಾಜ ಇದ್ನಲ್ಲ. ಸೊ ಮೂರ್ ಜನ ಸೇರ್ಕೊಂಡು ಯಾರ ವಿರುದ್ಧ ಫೈಟ್ ಮಾಡ್ತಾ ಹೋಗ್ತಾರೆ ಈಗ? ಬ್ರಿಟಿಷ್ ವಿರುದ್ಧ. Buxar battle in the year seventeen sixty four, ಹದಿನೇಳುನೂರ ಅರವತ್ನಾಲ್ಕರಲ್ಲಿ ನಡೀತಾ ಹೋಗುತ್ತೆ. ಇದ್ರಲ್ಲಿ ಯಾರು ಸೋಲ್ತಾರ ಅಂದ್ರೆ ಇದರಲ್ಲಿ ಈ ಶಾ ಶುಜಾ, ಶಾ ಆಲಂ ಸೆಕೆಂಡ್, ಮುಘಲ್ ರಾಜ ಶಾ ಆಲಂ ಸೆಕೆಂಡ್ ಸೋಲ್ತಾನ, Shah Shuja the king of Awadh ಸೋಲ್ತಾನ, Mir Qasim ಸೋಲ್ತಾನ. ಸೋತ್ಮೇಲೆ they signed an agreement. ಇದಕ್ಕೆ ಅಲಹಾಬಾದ್ ಅಗ್ರಿಮೆಂಟ್ ಅಂತ ಕರಿತೀವಿ. ಯಾರ ಜೊತೆಗೆ? ಬ್ರಿಟಿಷ್ ಜೊತೆಗೆ. ಸೊ ಈ ಬಕ್ಸಾರ್ ಕದನದಲ್ಲಿ ಇಲ್ಲಿ ಮಿಲಿಟರಿನ ಯಾರು ನಡೆಸ್ತಾರೆ ಅಂತಂದ್ರೆ ಯಾವ್ದು ಬ್ರಿಟಿಷ್ ಇದು ಹೆಕ್ಟರ್ ಮನ್ರೋ ಅಂತ ನಡೆಸ್ತಾ ಹೋಗ್ತಾರೆ, not the Robert Clive. Robert Clive was in London. So ಈಗ ಸೋತ್ಮೇಲೆ ಗೊತ್ತಾಯ್ತು ಸೋತ್ರು ಅಂತೇಳಿ ಅಗ್ರಿಮೆಂಟ್ ಮಾಡ್ಕೊಬೇಕಲ್ಲ. ಅಗ್ರಿಮೆಂಟ್ ಮಾಡ್ಲಿಕ್ಕೆ ಹೆಕ್ಟರ್ ಮನ್ರೋ ಹೋಗ್ತಾನ, ಅಲೋ ಮಾಡೋದ ಬ್ರಿಟಿಷ್ ಕಂಪ್ನಿ, ನೀನ್ ಬೇಡ ನಮಗೆ ರಾಬರ್ಟ್ ಕ್ಲೈವ್ ಬೇಕು ಅಂತ. ಯಾಕಂದ್ರೆ ಗುಳ್ಳೆ ನರಿ ಅವ್ನಿಗೆ ಗೊತ್ತು ಏನೇನ್ ಪ್ರಾವಿಷನ್ಸ್ ಹಾಕ್ಬೇಕಲ್ಲಿ, ರಾಜ್ಯ ಕಿತ್ಕೊಬೇಕು ಅಂತೇಳಿ. ರಾಬರ್ಟ್ ಕ್ಲೈವ್ ಲಂಡನ್ ಅಲ್ಲಿ ಇದ್ದ ತಕ್ಷಣ ವಾಪಸ್ ಕರ್ಸ್ಕೊಳ್ತಾರೆ ಬಾ ಇಲ್ಲಿ ಅಂತೇಳಿ. So he came up, he came to India and made the provisions of the Allahabad agreement. Allahabad agreement ಯಾವಾಗ ಆಗುತ್ತೆ? ಸೆವೆಂಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ. ಸೊ ಇದ್ರಲ್ಲಿ ಪಾರ್ಟ್ ಎ ಪಾರ್ಟ್ ಬಿ ಅಂತ ಬರುತ್ತೆ. ಸೊ ಮಿರ್ ಕಾಸಿಂ ಯಾವ್ದಕ್ಕೂ ಸೈನ್ ಮಾಡ್ಸಲ್ಲ, ಯಾಕಂದ್ರೆ ಅವನ ಹತ್ರ ಯಾವುದೇ ಏನಕ್ಕೆ ಕಿತ್ಕೊಳಕ್ ಅವನ ಹತ್ರ ಏನು ಇರೋದಿಲ್ಲ, ಅವ್ನ್ ಬೀದಿ ಹಣ ಆಗ್ತಾನೆ. ಅದು ಮಾಡರ್ನ್ ಇಂಡಿಯಾ ಹೇಳ್ತಾರೆ ನಿಮಗೆ, ಮತ್ತೆ ಮಾಡರ್ನ್ ಇಂಡಿಯಾದಾಗ ಹೇಳ್ತಾ ಹೋಗ್ತಾರೆ. ಸೊ ಈ ಈ ಒಂದು ಅಗ್ರಿಮೆಂಟ್ ಪ್ರಕಾರ ಈ ಶಾ ಶುಜಾ ಅಂತ ಏನ್ ಕರೀತಿದ್ದ, ಕಿಂಗ್ ಆಫ್ the Awadh, ಅವನೇನ್ ಮಾಡ್ಬೇಕು, ಅಲಹಾಬಾದ್ ಅಂತ ಏನ್ ಕರಿತೀವಿ, ಅಲಹಾಬಾದ್ ಈ ಜಾಗವನ್ನ ಬ್ರಿಟಿಷ್ ಬಿಟ್ಕೊಡ್ಬೇಕು. You should give it to the British. ಅದಕ್ಕೆ ಈ ಶಾ ಆಲಂ ಸೆಕೆಂಡ್ ಇದಲ್ಲ ಮುಘಲ್ ರಾಜ, ಇವನ್ ಪವರ್ಫುಲ್ ಅಂತ ಗೊತ್ತು. ಎಲ್ಲಿ ಎಲ್ಲಿರೋರ್ಗು ಪವರ್ಫುಲ್ ಇವನು, ರೆಡ್ ಫೋರ್ಟ್ ಅಲ್ಲಿ ಇರೋರ್ಗು ಪವರ್ಫುಲ್. ಅವ್ರಿಗೆ ಗೊತ್ತ ಬರೀ ರೆಡ್ ಫೋರ್ಟ್ ಅಲ್ಲಿ ಅಷ್ಟೇ ಇರೋದು ಅಂತ. ಬಟ್ ಅವನ ಹೆಸರು ತುಂಬಾ ನಡೆಯುತ್ತೆ ಇಡೀ ಇಂಡಿಯಾದಲ್ಲಿ. ಅದಕ್ಕೆ ಇವ್ರಿಗೆ ಏನಂದ್ರೆ ಅವ್ನ್ ಹೇಗಾರ ಮಾಡಿ ಅಲ್ಲಿಂದ ಹೊರಗಡೆ ಕರ್ಕೊಂಡ್ ಬರ್ಬೇಕು, ಎಲ್ಲಿಂದ, ರೆಡ್ ಫೋರ್ಟ್ ಇಂದ. ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ, Shah Alam second, you do one thing, you should come out of the Red Fort and you should stay in the Allahabad. Allahabad ಅಲ್ಲಿ ಇರೋ ನಿಂಗೆ ಪೆನ್ಷನ್ ಕೊಡ್ತೀವಿ ಅಂತ. The first pensioner Mughal emperor who become a pensioner ಅಂತ ಕರಿತಾ ಹೋಗ್ತೀವಿ, ಪಿಂಚಣಿದಾರ. ನಿಂಗೆ ಪೆನ್ಷನ್ ಕೊಡ್ತೀವಿ, ನೀನು ರೆಡ್ ಫೋರ್ಟ್ ಡೆಲ್ಲಿಯಲ್ಲಿ ಬಿಟ್ಬಿಟ್ಟು ಎಲ್ಲಿ ಬಂದು ಉಳ್ಕೊಬೇಕೀಗ, ಅಲಹಾಬಾದ್ ಬಂದು ಉಳ್ಕೊಬೇಕು ಅಂತ. ಅಲಹಾಬಾದ್ ಯಾರಿಂದ ಕಿತ್ಕೊಂಡಿರ್ತಾರೆ ಇವರು? ಶಾ ಶುಜಾನಿಂದ ಕಿತ್ಕೊಂಡಿರ್ತಾರೆ. ನೀ ಇಲ್ಲಿ ಬಂದು ಉಳ್ಕೋ, ನಿಧಾನ ರೆಡ್ ಫೋರ್ಟ್ ಕಿತ್ಕೊಂಡು ಇಡೀ ಇಂಡಿಯಾ ಗೆಲ್ಲೋಣ ಅಂತ ಅವ್ರ ಆಸೆ. ಬಟ್ ಇಲ್ಲಿ ಅದಕ್ಕೆಲ್ಲ ತಣ್ಣೀರ್ ಹಾಕೋರು ಯಾರು ಅಂದ್ರೆ ಮಾಧವರಾವ್. ಇವನಿಗೆ ಗೊತ್ತಾಯ್ತು ಇದೊಂದು ಅಲಹಾಬಾದ್ ಟ್ರೀಟಿ ಮಾಡ್ತೀವಿ ಅಂತ, ತಕ್ಷಣ ಎಂಟ್ರಿ ಆಗ್ತಾನೆ ಈ ಟ್ರೀಟಿಗೆ. ಯಾರು? ಮಾಧವರಾವ್. ಹೋಗ್ಬಿಟ್ಟು ಏನ್ ಹೇಳ್ತಾನೆ ಅಂದ್ರೆ, see, he's an emperor, Mughal emperor, ಈ ದೇಶಕ್ಕೆ ಚಕ್ರವರ್ತಿ ಅವನು. ಯಾವುದೇ ಕಾರಣಕ್ಕೂ ನಮ್ ಶಾ ಆಲಂ ಸೆಕೆಂಡ್ ಡೆಲ್ಲಿ ಬಿಟ್ಟು ಬರೋದಿಲ್ಲ. ನೀವು ಅಗ್ರಿಮೆಂಟ್ ಏನಾರ ಮಾಡ್ಕೊಳ್ಳಿ, ನಾನು ಒಪ್ಪೋದಿಲ್ಲ. ಅದಕ್ಕೆ ಬ್ರಿಟಿಷ್ ಏನಂತ they accepted, ಆಯ್ತು ಬಿಡಪ್ಪ ನೀನ್ ಹೇಳ್ದೆ, ಯಾಕಂದ್ರೆ is very powerful in India, ನೀನ್ ಹೇಳ್ದಂಗೆ ಕೇಳ್ತೀವಿ ಅಂದ್ಬಿಟ್ಟು ಶಾ ಆಲಂ ಸೆಕೆಂಡ್ ಬರ್ಬೇಡ ಬಿಡಪ್ಪ ಮಾಧವರಾವ್ ಹೇಳ್ಬಿಟ್ಟು ಅವನ ನೀ ಅಲ್ಲೇ ಇರು ಅಂತೇಳಿ. ಹಾಗೆ ಅವನು ನೋಡ್ಕೊಳ್ಳಿ, ಒಂದ್ ಕಾಲದ ಎನಿಮಿಗಳು ಈಗ ನೋಡಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತೀಯ. ಸೊ ಈಗ ಶಾ ಆಲಂ ಎಲ್ಲಿ ಬಂದು ಕುತ್ಕೊಂಡ ಈಗ ಡೆಲ್ಲಿ ಒಳಗೆ. ಬ್ರಿಟಿಷ್ಗೆ ಏನ್ ಬೇಕಾಗಿತ್ತು? ರೆಡ್ ಫೋರ್ಟ್, ಬಟ್ ಸಿಗೋದಿಲ್ಲ. ಈಗ ಯಾರ ಮೇಲೆ ಸಿಟ್ಟು ಬಂತು ಈಗ ಅವರಿಗೆ? They're angry on Madhavrao. ಈ ಸಿಟ್ಟನ್ನ ತೀರ್ಸ್ಕೊಳ್ತಾರೆ. First Anglo Maratha war, second Anglo Maratha war, third Maratha war ಕಿತ್ಕೊಂತಾರೆ. ಈಗ ಎಲ್ಲದನ್ನು ಬಡ್ಡಿ ಸಮೇತ ತೀರ್ಸ್ಕೊಳ್ತಾರ ಅವ್ರು, ಬುದ್ಧಿವಂತರು ಅವ್ರು. ಸೊ ಹಾಗಾಗಿ ಇದಕ್ಕೆ ಇಲ್ಲಿ ಬರ್ಸಿರೋದು ಮುಗ he help Mughal emperor Shah Alam second to regain his throne at Delhi. ಈ ಕತೆ ಹೇಳಿದಲ್ಲ, ಅದು ಒಂದೇ ಶಾರ್ಟ್ ಕಟ್ ಅಲ್ಲಿ ಬರ್ದಿದ್ದೀನಿ. ಇದು ನಿಮಗೆ ಎಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂದ್ರೆ ಮಾಡರ್ನ್ ಇಂಡಿಯಾ ಎಕ್ಸ್ಪ್ಲೈನ್ ಮಾಡ್ತಾರೆ, ಬ್ಯಾಟಲ್ ಆಫ್ ಬಕ್ಸಾರ್ ಎಲ್ಲ. ಅದ್ ಹೇಳ್ದೆ ನಾನು ಹಿಂಗೆ ಹೇಳ್ಬಿಟ್ರೆ ನಿಮ್ಗೆ ಹೆಂಗ್ ಅರ್ಥ ಆಗ್ತಿತ್ತು? ಅದಕ್ಕೆ ಈ ಕತೆ ಹೇಳಿದ್ಮೇಲೆ ಈಗ ನೆನಪಾಯ್ತು ಹೇಗೆ ಬರುತ್ತೆ ಇದು ಅಂತೇಳಿ. ಪಬ್ಲಿಕ್ ಪೊಲಿಟಿ ಸಿಂಪಲ್ ಆಯ್ತಾ? ಈಗ ಯಾರ್ಯಾರ ನಡುಮಧ್ಯೆ ದ್ವೇಷ ಬೆಳೀತಾ ಹೋಯ್ತು? ಬ್ರಿಟಿಷ್ ಮತ್ತೆ ಮರಾಠರ ನಡುಮಧ್ಯೆ. ಮಾಧವರಾವ್ ಸಾಯದ್ ಕಾಯ್ತಾ ಇದ್ರು ಅವರು. They are also waiting for the chance. ಯಾಕೆ ಮಾಧವರಾವ್ is very powerful ಅಂತೇಳಿ. ನೆಕ್ಸ್ಟ್ ನೋಡ್ತಾ ಹೋಗಿ, ಆಫ್ಟರ್ this ಈಗ ಅವನಿಗೆ ಮಕ್ಳು ಇರೋದಿಲ್ಲ ಮಾಧವರಾವ್ಗೆ. He died in the year seventeen seventy two. ಈಗ ಯಾರು ಅಧಿಕಾರಕ್ಕೆ ಬರ್ಬೇಕೀಗ? ಬಾಲಾಜಿ ಬಾಜಿರಾವ್ ಇನ್ನೊಬ್ಬ ಮಗ ಇದ್ದ, ಮೂರನೇ ಮಗ ನಾರಾಯಣ್ ರಾವ್ ಅಂತೇಳಿ. ಅಂದ್ರೆ ಇವನಿಗೆ ತಮ್ಮ, ಮಾಧವರಾವ್ ತಮ್ಮ. He came to the power, ಅಧಿಕಾರಕ್ಕೆ ಬರ್ತಾ ಹೋಗ್ತಾನೆ. He was a brother of ಯಾರು? ಮಾಧವರಾವ್ ಒನ್. ಅಂಡ್ he ಇವನನ್ನ ಯಾರು ಸಾಯಿಸ್ತಾರಂದ್ರೆ ಇದಲ್ಲ ಈ Raghunath Rao. He killed this fellow. ಯಾಕೆ ರಘುನಾಥ್ ರಾವ್ ಒಂದ್ಸಲಿ ಅಡ್ವೈಸರ್ ಮಾಡ್ಕೊಂಡಿದ್ದ, ಯಾರು ಮಾಡ್ಕೊಂಡ್ ಮಾಧವರಾವ್ ಮಾಡ್ಕೊಂಡಿದ್ದ ಚಿಕ್ಕಪ್ಪ ಅಂತೇಳಿ. ಈಗ ಅವನ್ನ ಮೂಲೆ ಗುಂಪು ಮಾಡಿದ್ದ. ಆಯ್ತು, ನನ್ ಪಾಡಿನ ಆಡಳಿತ ಮಾಡ್ತೀನಿ ಬಿಡಪ್ಪ ಅಂತ. ಬಟ್ ಅಧಿಕಾರ ರುಚಿ ನೋಡ್ಬಿಟ್ಟಾನ ಈಗ ಅವನು. ಬಟ್ ಅವನಿಗೆ ಗೊತ್ತು ಮಾಧವರಾವ್ is very powerful ಅಂತ. He was waiting for the chance. Madhavrao ತೀರ್ಕೊಂಡ, ನಾರಾಯಣರಾವ್ ಅಧಿಕಾರಕ್ಕೆ ಬಂದ. ಅವನಿಗೆ ಗೊತ್ತು ನಾರಾಯಣರಾವ್ ಅಷ್ಟು ಪವರ್ಫುಲ್ ಇಲ್ಲ ಅಂತ. ಬಂದವನ್ ಏನ್ ಮಾಡ್ತಾ ಹೋದ, Raghunath Rao killed this fellow Narayan Rao, ತನ್ನ ಅಣ್ಣನ ಮಗನ ಸಾಯಿಸ್ಬಿಡ್ತಾನ. And he became the Peshwa Raghunath Rao. ಈ ರಘುನಾಥ್ ರಾವ್ ಯಾರ್ ಲೆಟರ್ ಬರೀತಾರೆ ಅಂತಂದ್ರೆ ನಮ್ಮ ಇವನ್ ಲೆಟರ್ ಬರೀತಾನೆ. ಯಾರು ಅಂತಂದ್ರೆ ಐದನೇ ಮದಕರಿ ನಾಯಕರು. ಆ ಲೆಟರ್ ಸಿಕ್ಕಿದಾವೆ, ಇದಾವೆ. ಏನಂತ ಲೆಟರ್ ಬರೀ, ಈಗ ಹೈದರಾಲಿ ಫಸ್ಟ್ ಟೈಮ್ ಅಟ್ಯಾಕ್ ಮಾಡ್ತಾನೆ. ಇದ್ರ ಮೇಲೆ ನಮ್ಮ ಚಿತ್ರದುರ್ಗದ ಮೇಲೆ ಅಟ್ಯಾಕ್ ಮಾಡಿದಾಗ you should come in rescue of me, ನಿಮ್ಮನ್ನು ಒಂದ್ ಕಾಲದಲ್ಲಿ ನಾನು ನಿಮಗೆ ಸಪೋರ್ಟ್ ಮಾಡಿದೆ ಹೈದರಾಲಿ ವಿರುದ್ಧ ಫೈಟ್ ಮಾಡ್ಬೇಕಾದ್ರೆ, ಈಗ ನಂಗೆ ಸಪೋರ್ಟ್ ಮಾಡಿ ಅಂತ. ಈ ರಘುನಾಥ್ ರಾವ್ ತನ್ನ ಅಧಿಕಾರ ಉಳಿಸ್ಕೊಳಕೋಸ್ಕರ ಲೆಟ್ರೇ ಕಳ್ಸಲ್ಲ ಪುಣ್ಯಾತ್ಮ, ಲೇಟಾಗಿ ಕಳಿಸ್ತಾನ ಆರ್ಮಿನ, ಆರ್ಮಿನೇ ಕಳ್ಸಲ್ಲ, ಇವನ್ನೆಲ್ಲ ಬರ್ದ್ ಕಳಿಸ್ತಾನ ಇದ್ನ. ನೋಡಿ, ನಿಮಗ್ ನಾನು ಅವತ್ತು ಸಪೋರ್ಟ್ ಮಾಡಿದ್ದೆ, ಇವತ್ತು ಹೈದರಾಲಿ ನನ್ನ ಹತ್ರ ಬಂದಿಯಾನ ನನ್ನ ಎಗೆನೆಸ್ಟ್, ನಾನು ಅವತ್ತು ನಿಮಗೆ ಸಪೋರ್ಟ್ ಮಾಡಿದ್ನೆ ಅಲ್ವೋ, you should support ಅಂತ ಹೇಳಿ. ರಘುನಾಥ್ ರಾವ್ ಅವನ ಅಧಿಕಾರಕ್ಕೆ ಕಿತ್ತಾಡ್ತಾವನ್ ಇಲ್ಲಿ, ಇವ್ನ್ ಆರ್ಮಿನೇ ಕಳ್ಸಲ್ಲ. ಇದೇ ಸೇಮ್ ಟೈಮ್ ಅಲ್ಲಿ ನಮ್ಮ ಹತ್ರ ಇದು ಹಿಸ್ಟ್ರಿ ಇದೆ, we have lot of documents. ನಾನು ಅದು ಎಲ್ಲಿ ಹೋದ ಕಲೆಕ್ಟ್ ಮಾಡಿದ್ದೆ ಅಂದ್ರೆ ಚಿತ್ರದುರ್ಗಕ್ಕೆ ಹೋಗಿ ಕಲೆಕ್ಟ್ ಮಾಡಿದ್ದೆ. I have photos, I will show that photos. Original one K ಒಬ್ಬ ಒಂದು ಇದಿದೆ ನನ್ನ ಹತ್ರ, ಎಂತ ಅವಳು ಒನ್ ಕೆ ಅಂತ ಸಾಯಿಸಿ ಹೇಳಲ್ಲ ಹೈದರಲ್ಲಿ, ಆ ಒರಿಜಿನಲ್ ಫೋಟೋ ಹೊಡ್ಕೊಂಡ್ ಬಂದೀನಿ ನಾನು, ಸಿಕ್ಕಿದೆ ನನಗೆ. ಆ ಮ್ಯೂಸಿಯಮಿಗೆ ಹೋಗ್ಬಿಟ್ಟು ಅದ್ನ ಎತ್ಕೊಂಡ್ ಬಂದೀನಿ ನಾನು ಫೋಟೋನ. ಸೊ ತೆಗಿಯಂಗಿರ್ಲಿಲ್ಲ, ಸಮ ರಿಕ್ವೆಸ್ಟೆಡ್, ಇಲ್ಲ ನಂಗೆ ಅದೊಂದು ಫೋಟೋ ಬೇಕು, ಒನ್ ಕೆ ಇದು ಒರಿಜಿನಲ್ ಅಂತ ಗೊತ್ತಾಯ್ತು ನನಗೆ, ಅವಳೇ ಒನ್ ಕೆ ಅಂತೇಳಿ, ಇದೇ ಒನ್ ಕೆ ತಲೆ ಹೊಡೆದಿದ್ದು ಅಂತೇಳಿ. ಟೆನಿಕಾಸ್ಟ್ ಅದನ್ನ ಆಡ್ ಮಾಡಕ್ಕಾಗಿಲ್ಲ ನನಗೆ, ಅದನ್ನ ಇಲ್ಲಿ ಟೈಮೇ ಸಿಗ್ತಾ ಇಲ್ಲ. ಬೆಳಗ್ಗೆ ಏಳು ಗಂಟೆ ಕ್ಲಾಸ್ ಆಗಿದೆ, ಎಲ್ಲಿ ಆಡ್ ಮಾಡ್ತಾ ಇಲ್ಲ. ಫೋಟೋಸ್ ಆಡ್ ಅಪ್ಲೋಡ್ ಮಾಡ್ಬೇಕು, ಮಾಡ್ತಾ ಇಲ್ಲ ನಾನು. ಸೊ ಆಕ್ಚುಲಿ ನನ್ನ ಇದೆ ಫೋಟೋಸ್, ಯಾಕಂದ್ರೆ ಹುಡುಕಿ ಹುಡುಕಿ ತರ್ತೀನಿ ಇಂಥವೆಲ್ಲ ಎಲ್ಲೆಲ್ಲಿ ಸಿಗುತ್ತೆ, ಯಾಕಂದ್ರೆ ಅಪರೂಪ ಸಿಗೋದು ಇಂಥವೆಲ್ಲ ಅಲ್ವಾ. So this is a story. ಹಾಗಾದ್ರೆ ಈಗಲೂ ಲೆಟರ್ ಇದೆ, ರಘುನಾಥ್ ರಾವ್ ಸಹಾಯ ಮಾಡಲ್ಲ. ಸೆಕೆಂಡ್ ಟೈಮ್ ಮತ್ತೆ ಲೆಟರ್ ಬರೀತಾನೆ ರಘುನಾಥ್ ರಾವ್, ಅವಾಗಲೇ ಇದಾಗ್ತಾನೆ, ತಲೆ ಕೆಡ್ಸ್ಕೊಳಲ್ಲ, ಲೇಟಾಗಿ ಆರ್ಮಿ ಅಷ್ಟೊತ್ತಿಗೆ ಸೋತಿರ್ತಾನೆ. That is a story. ಮತ್ತೆ ನಾನು ಅದು ಚಿತ್ರದುರ್ಗ ನಾಯಕ ನಿಮಗೆ ಪಾಠ ಮಾಡ್ಬೇಕಾದ್ರೆ ಹೇಳ್ತಾರೆ, they will teach those things. Come here. So ಈಗ Raghunath Rao came to the power in the year seventeen seventy three to seventeen seventy. ಈ ಸಾಮ್ರಾಜ್ಯ ಬಿದ್ದೋಲಿ ಕಾರಣ ಇದೇ ಫ್ಯಾಮಿಲಿಯವರು, ಬ್ರಿಟಿಷರು ಅಲ್ಲ, ಮುಸ್ಲಿಮ್ಸು ಅಲ್ಲ, ಈ ಫ್ಯಾಮಿಲಿ ಒಳಗಿನ ಆಂತರಿಕ ಕಿತ್ತಾಟಗಳು ಈಗ ನೋಡ್ತಾ ಹೋಗಿ. So seventeen seventy three to seventy four ಎಲ್ಲರಿಗೂ ಗೊತ್ತು ಇವನು ಸಾಯಿಸ್ ಬಂದಿಯಾನ ಅಂತೇಳಿ. ಬಟ್ ಅಧಿಕಾರಿಗಳಿಗೆ ಇಷ್ಟ ಇಲ್ಲ, they don't want him to be the next Mughal sorry Peshwa, next Peshwa. ಅದಕ್ಕೆ ಏನ್ ಮಾಡ್ತಾ ಹೋದ್ರು ಅಲ್ಲಿರೋ ಅಧಿಕಾರಿಗಳು. ಸೊ ಲೆವೆನ್ ದೇವರ ಲೆವೆನ್ ಇಂಪಾರ್ಟೆಂಟ್ ಆಫೀಸರ್ಸ್ ಇಂದ ಎಲ್ಲಿ ನಮ್ಮ ಮರಾಠ ಆರ್ಮಿಯಲ್ಲಿ ಇಂಪಾರ್ಟೆಂಟ್ ಆಫೀಸರ್ಸ್. ಸೊ ಅವರಿಗೆ ನಾವು ಬಾರಾ ಬಾಯಿ ಅಂತ eleven plus one twelve officers ಇದ್ರು. You they were waiting for the chance. ಇವನಿಗೆ ಇಷ್ಟ ಇಲ್ಲ ಇವನು ಅಧಿಕಾರ ಬರ್ಲಿಕ್ಕೆ, ಅವರಿಗೆ ಇನ್ನೊಬ್ರನ್ನ ತರ್ಬೇಕಂತ ಆಸೆ ಇದೆ. ಇನ್ನೊಬ್ರು ಅಂದ್ರೆ ಇನ್ಯಾರಲ್ಲ, ಅವ್ರ ದೇಶದ್ರೋಹಿಗಳಲ್ಲ. ಈ ನಾರಾಯಣ್ ರಾವ್ನ ಹೆಂಡತಿ ಇದ್ಲಲ್ಲ, she was carrying, ಇವನ್ ಸತ್ ಸಾಯೋ ಟೈಮಲ್ಲ ಈಗಷ್ಟೇ ಅವಳು ಗರ್ಭಿಣಿ ಆಗಿದ್ದು.
ಸೊ ಅವಳೇನ್ ಮಾಡ್ತಾ ಹೋದ್ಲು, she gave birth to one son. ಯಾವಾಗ? ಸೆವೆಂಟೀನ್ ಸೆವೆಂಟಿ ಫೋರ್ ಅಲ್ಲಿ ಗೊತ್ತಾಯ್ತು ಇವಳು ಗಂಡ್, ಇವಳು ಯಾರು, ಇವಳು ನಮ್ಮ ನಾರಾಯಣ ರಾವ್ನ ಹೆಂಡತಿ ಒಂದ್ ಮಗು ಜನ್ಮ, ಅದು ಗಂಡು ಮಗು ಜನ್ಮ ಕೊಡ್ತಾಳೆ. ತಕ್ಷಣ ಇವ್ರು ಏನ್ ಮಾಡ್ತಾರಂದ್ರೆ ತಕ್ಷಣ ಇವನ ಅಧಿಕಾರದಿಂದ ಕೆಳಗಿಳಿಸ್ತಾರೆ. These twelve officers depose this Raghunath Rao from the power. Peshwa ಅಧಿಕಾರದ ಕಿತ್ ಬಿಸಾಕಿ ಯಾರನ್ನ ತರ್ತಾ ಹೋಗ್ತಾರೆ ಈಗ? ನಾರಾಯಣ್ ರಾವ್ ಮಗನನ್ನ ಅಧಿಕಾರಕ್ಕೆ ತರ್ತಾ ಹೋಗ್ತಾರೆ. He appointed, these people appointed Narayan Rao, son of the Narayan Rao the next Peshwa. Okay, ಹಾಗಾದ್ರೆ ಇವ್ರನ್ನ ಕಿತ್ತಾಕಿರ, ಯಾರನ್ನ ಕಿತ್ತಾಕಿದ್ರಿ ಈಗ? ರಘುನಾಥ್ ರಾವ್. ಸೊ ಅದಕ್ಕೊಂದು ಪಿತೂರಿ ಮಾಡ್ತಾರೆ. ಆ ಪಿತೂರಿಗೆ ನಾವೇಂತ ಕರಿತೀವಿ ಅಂದ್ರೆ Barabai Pituri or Barabai conspiracy. What exactly the meaning of Barabai conspiracy ಅಂದ್ರೆ, ಬಾರ ಅಂದ್ರೆ ಹನ್ನೆರಡು ಜನ, ಬಾಯಿ ಅಂದ್ರೆ ಸಹೋದರರು, ಬ್ರದರ್ಸ್. ಯಾರು? Twelve military officers of the Maratha family. So ಯಾರದು? Nana Fadnavis and eleven other, eleven others and Nana Fadnavis. ಅಂದ್ರೆ ಅಲ್ಲಿಗೆ ಎಷ್ಟಾದ್ರು? ಟ್ವೆಲ್ವ್ ಆದ್ರು. Under leadership of Nana Fadnavis, the Barabais created a Barabai conspiracy, has the conspiracy and deposed Raghunath Rao. ಇವ್ನ್ ಕಿತ್ ಬಿಸಾಕಿ ಈಗ ಒಬ್ಬನ್ ತರ್ತಾ ಹೋಗ್ತಾರ. ಯಾರ ಮಗನ ಅಧಿಕಾರಕ್ಕೆ ತಂದೀಗ? ನಾರಾಯಣ್ ರಾವ್ ಮಗನ. ಅವನ ಹೆಸರೇನು? ಎರಡನೇ ಮಾಧವರಾವ್. ಅವನಂತ ವೇಸ್ಟ್ ಫೆಲೋ ನನ್ ಪ್ರಪಂಚದಾಗ ಯಾರನ್ನೂ ನೋಡಿಲ್ಲ. ಅಂತ ವೇಸ್ಟ್ ಫೆಲೋ ನನ್ನ ಜೀವನದಲ್ಲಿ ಯಾವತ್ತೂ ನಾನು ಹಿಸ್ಟ್ರಿಯಲ್ಲೂ ಓದಿಲ್ಲ. ಅಷ್ಟು ವೇಸ್ಟ್ ಫೆಲೋ ಸೀರಿಯಸ್ಲಿ. ಅಂತ ಅಧಿಕಾರ ಅವ್ನ್ ಯಾವಾಗ ಪೇಶ್ವೆ ಮಾಡ್ತಾ ಗೊತ್ತಾ? ನಲ್ವತ್ ದಿವಸ ಕೂಸು ಅವನು, ಹುಟ್ಟಿನ ನಲ್ವತ್ ದಿವಸ ಆಗಿಲ್ಲ, ಅವನನ್ನ ಪೇಶ್ವೆ ಮಾಡ್ತಾ ತಗೊಬಂದ್ಬಿಟ್ಟು ಇವ್ರು ಅವನಿಗೋಸ್ಕರ ಹೊಡೆದಾಡ್ತಾರೆ ಇವ್ರು. ಆ ಮಗುನ ಸಿಂಹಾಸನ ಮೇಲೆ ಇಟ್ಬಿಟ್ಟು ಪೇಶ್ವೆ ಮಾಡಿ ಆ ಮಗುಗ್ ನಮಸ್ಕಾರ ಮಾಡ್ಬಿಟ್ಟು ಒಂದ್ ಮಗು ಹೆಸರಲ್ಲಿ ಆಡಳಿತ ಮಾಡ್ತಾರೆ. ಎಲ್ಲಿ ಮೋಸ ಮಾಡಲ್ಲ. ಮಗು, ಆ ಮಗು ಏನ್ ಮಾತಾಡ, ನಲ್ವತ್ ದಿವಸ ಮಗು ಏನ್ ಮಾಡುತ್ತೆ, ಬಟ್ ಅದ್ರ ಹೆಸರಲ್ಲಿ ಆಡಳಿತ ಮಾಡ್ತಾರೆ, ಒಂದ್ ರೂಪಾಯಿ ಮೋಸ ಮಾಡಲ್ಲ. ಯಾಕೆ ಅದೇ ಫ್ಯಾಮಿಲಿ ಬರ್ಬೇಕು, ಹಿರಿಯ ಫ್ಯಾಮಿಲಿ ಅಂತೇಳಿ. ಈ ರಘುನಾಥ್ ರಾವ್ ಯಾವಾಗ ಕಿತ್ತೋಗಿದ್ರಲ್ಲ, ಇನ್ ಎಲ್ಲಿ ಓಡೋಗ್ತಾನೀಗ? ಬ್ರಿಟಿಷ್ ಹತ್ರ ಓಡೋಗ್ತಾನೀಗ, ನಂಗೆ ಸಹಾಯ ಮಾಡಿ ಅಂತ. ಬ್ರಿಟಿಷ್ ಇದನ್ನೇ ಕಾಯ್ತಾ ಇದ್ರು, ಮಾಧವರಾವ್ ಕಾಲದ ಗಲ ಇದಾಯ್ತಲ್ಲ. ಈಗ ಫಸ್ಟ್ ಏನಾಗುತ್ತೆ, ಫಸ್ಟ್ ಆಂಗ್ಲೋ ಮರಾಠ ವಾರ ಆಗುತ್ತೆ. ಇದಕ್ಕೆ ಹೇಳಿದ್ ಈ ಫ್ಯಾಮಿಲಿ ಹೊಡೆದಾಡ್ಕೊಂಡಿದ್ದು ಇಂಟರ್ನಲ್ ಕಾನ್ಫ್ಲಿಕ್ಟ್ ಇದು. Even Maratha they were also waiting for the chance. ಯಾರು? ಬ್ರಿಟಿಷ್. ಈಗ ನೋಡ್ತಾ ಹೋಗಿ ಒಂದನೇ ಮಾಧವರಾವ್ ಅಧಿ ಅಧಿಕಾರಕ್ಕೆ ಬಂದ. ಎಷ್ಟು ವರ್ಷ ಇದ್ದಾಗ? ನಲವತ್ತು ದಿವಸ ಕೂಸಿದ್ದಾಗ. ಯಾರ್ ತಂದ್ರು? ನಾನಾ ಫಡ್ನವೀಸ್ ಹೇಳ್ದಲ್ಲ, ಕಷ್ಟಪಟ್ಟು ತಂದಿಯಾರ. ಬಟ್ ಇದು ಏನ್ ಮಾಡ್ಕೊಳತ್ತಂದ್ರೆ, ಯಾಕೆ ವೇಸ್ಟ್ ಫೆಲೋ ಅಂತ ಅಂದ್ರೆ ಸೂಸೈಡ್ ಮಾಡ್ಕೊಳತ್ತಿದ್ದು ಇಪ್ಪತ್ತೊಂದನೇ ವಯಸ್ಸಿಗೆ. ಅದಕ್ಕೆ ನಾ ಬೈಯೋದು, ಇನ್ನೇನಕ್ಕೂ ಬೇಜಾರಲ್ಲ. ಹುಚ್ಚು ಹುಚ್ಚಿನ ತರ ಇವೆಲ್ಲ. ಕಷ್ಟಪಟ್ಟು ನಲ್ವತ್ ದಿವಸ ಕೂಸ್ ತಂದ್ಬಿಟ್ಟು ಪೇಶ್ವೆ ಮಾಡಿ, ನೀನ್ ಆಳಪ್ಪ, ನಿಂದಿದು ಅಧಿಕಾರ, ನಿಮ್ ಚಿಕ್ಕಪ್ಪ ನಿಮ್ ಹಿಂಗ್ ಮಾಡ್ಬಿಟ್ಟೆ ನಿಮ್ ಅಜ್ಜ ಅಂತ ಹೇಳಿದ್ರೆ, ನಿಮ್ ಸಣ್ಣಜ್ಜ ಹಿಂಗ್ ಮಾಡಿದೆ ಅಂತ ಹೇಳಿದ್ರೆ, ಇದು ಹೋಗ್ಬಿಟ್ಟು ಸೂಸೈಡ್ ಮಾಡ್ಕೊಳತ್ತೆ ಇಪ್ಪತ್ತೊಂದನೇ ವಯಸ್ಸಿಗೆ. ಇವನ್ ಪರವಾಗಿ ಹೋರಾಟ ಮಾಡ್ತಾರ ಫಸ್ಟ್ ಆಂಗ್ಲೋ ಮರಾಠ ವಾರಲ್ಲಿ. ಯಾರು? ಇದೇ ನಾನಾ ಫಡ್ನವೀಸ್, ಮಹರ್ಜಿ ಶಿಂದೆ ಸೇರ್ಕೊಂಡು ಅವ್ರ ಜೀವನವನ್ನ ಮುಡಿಪಾಗಿಟ್ಬಿಟ್ಟು ಫೈಟ್ ಮಾಡ್ತಾರೆ. ಯಾರಿಗೋಸ್ಕರ? ಈ ವ್ಯಕ್ತಿ. ಇದು ಹೋಗ್ಬಿಟ್ಟು ಸೂಸೈಡ್ ಮಾಡ್ಕೊಳತ್ತೆ. ಅದಕ್ಕೆ ಇದನ್ನ ವೇಸ್ಟ್ ಫೆಲೋ ಅಂತ ಕರೆಯೋದು ನಾನು. ಅದಕ್ಕೆ ಕರೆಯೋದು, ಇನ್ನೇನಕ್ಕೆ ಬೇಜಾರು, ಇನ್ನೇನು ಅಲ್ಲ. ಇಷ್ಟೆಲ್ಲ ಕಷ್ಟಪಟ್ಟಿಯಾರ, ಪೇಶ್ವೆ ಮಾಡಿದಾರ, Can't he rule? ಹೌದಲ್ವಾ? ಹಾಗಾದ್ರೆ ನೋಡ್ತಾ ಹೋಗಿ, ನಾವೇನ್ ಕರಿತೀವಿ? ಸವಾಯಿ ಮಾಧವರಾವ್ ಅಂತ ಕರಿತೀವಿ. ಅಂದ್ರೆ ಸವಾಯಿ ಮೀನ್ಸ್ ಟೂ ಅಂತ ಅರ್ಥ, ಎರಡು ಅಂತ. He came to the power, that is Sawai Madhavrao. So seventeen seventy four to seventeen ninety six. ನೋಡ್ತಾ ಹೋಗಿ, is son of Peshwa Narayan Rao. He was made as Peshwa by Nana Fadnavis and eleven others through Barabayi conspiracy. So he was just forty days old infant when he became a Peshwa. ನಲ್ವತ್ತು ದಿವಸ ಹಸುಗೂಸು. So all the powers of the Peshwa was in the hands of ministers like Nana Fadnavis, Mahadji Shinde. ಇವರು ನಿಯತ್ತಾಗಿ ಆಳ್ವಿಕೆ ಮಾಡ್ತಾರೆ. ಅವ್ರು ಹೇಗೆ ಅಂದ್ರೆ ಅದು ಈಗ್ಲೂ ಇದೆ, ಡಾಕ್ಯುಮೆಂಟೇಶನ್ ಮಾಡಿದ್ದಾರೆ. ಆ ಮಗು ನಲ್ವತ್ತು ದಿವಸ ಮಗು ಹೋಗ್ಬಿಟ್ಟು ಕಾಲಿ ಬಿದ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ ಅವ್ರು. ಇವನ್ ನಮ್ ನಿಜವಾದ ಪೇಶ್ವೆ, ಈ ಮಗು ಏನ್ ಹೇಳುತ್ತೋ ಅದೇ ನಮಗೆ. ಮಗು ಹಳ್ಳಿ, ಆ ಮಗುದೇ ನಮಗೆ. ಅವ್ರ ತಾಯಿ, ಅವ್ರ ತಾಯಿಗೆ ಹೇಳ್ತಾರ ಅದಕ್ಕೆ, ತಾಯಿ ನೀನೇನ್ ಹೇಳ್ತೀಯ ಅದೇ ನಮಗೆ, ನೀನು ಈ ಈ ಮಗು ಹೆಸರಲ್ಲಿ ಆಳ್ವಿಕೆ ಮಾಡು ಅಂದ್ರೆ ಇವನ್ ಮಗು ತಾಯಿ ಇರ್ತಾಳಲ್ಲ, ತಾಯಿಗೆ ನೀವೇನ್ ಹೇಳ್ತೀರ ಅದೇ ನಮಗೆ ವೇದವಾಕ್ಯ. ಈ ಮಗುನ ರಕ್ಷಣೆ ಮಾಡೋದು ನಮ್ದು, ರಘುನಾಥ್ ರಾವ್ ಟಚ್ ಮಾಡ್ಬಾರ್ದು, ಆ ರೀತಿ ನೋಡ್ಕೊಳ್ತಾರೆ. ಈ ಪುಣ್ಯಾತ್ಮ ಹೋಗ್ಬಿಟ್ಟು ಸೂಸೈಡ್ ಮಾಡ್ಕೊಳ್ತಾರೆ. ಯಾವನಿಗೆ ಗೊತ್ತು ಲವ್ ಫೇಲ್ಯೂರು ಏನೋ, ಯಾರಿಗ್ ಗೊತ್ತು, ಸೂಸೈಡ್ ಮಾಡ್ಕೊಂಡ ಅಷ್ಟೇ. ಅಂದ್ರೆ ಬೇಜಾರಾಗುತ್ತೆ. ಈಗ ನಿಮಗೆ ಹಿಸ್ಟ್ರಿ ಓದಾಗ ತುಂಬಾ ಬೇಜಾರಾಗುತ್ತೆ. ಯಾಕಂದ್ರೆ ಅಂತ ದೊಡ್ಡ ಎಂಪೈರ್ ನ ಕಟ್ಬಿಟ್ಟು ಅಷ್ಟೆಲ್ಲ ಕಷ್ಟಪಟ್ಬಿಟ್ಟು ಒಬ್ಬನ್ ರಾಜನ್ ಮಾಡ್ತೀವಿ ಅಂದಾಗ ಅವ್ನಿಗೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇರ್ಬೇಕು. ಹೌದು, ನನಗೋಸ್ಕರ ಎಷ್ಟು ಸ್ಯಾಕ್ರಿಫೈಸ್ ಮಾಡಿದಾರೆ ಇವರೆಲ್ಲ ಸೇರ್ಕೊಂಡು, ನಾ ರೂಲ್ ಮಾಡ್ಬೇಕಂತ ಆಸೆ ಬೇಡವಾ ಇವನಿಗೆ? ತನಗಲ್ದೇ ಇದ್ರೆ ಅಟ್ಲೀಸ್ಟ್ ರಾಜ್ಯಕ್ಕೋಸ್ಕರ ಮಾಡ್ಬೇಕಲ್ಲ. ನನಗೋಸ್ಕರ ಜೀವ ಬಲಿ ಅಡ ಇಟ್ಟವ್ರ ಅಂತ ಹೇಳಂದಾಗ ಬೇರೆಗೋಸ್ಕರ ಮಾಡ್ಬೇಕು ತಾನೆ. ಯಾವ್ದೋ ಪರ್ಸನಲ್ ಇದಕ್ಕೆ ಹೋಗ್ಬಿಟ್ಟು ಸೂಸೈಡ್ ಮಾಡ್ಕೊಳ್ತೀನಿ ಅಂತಂದ್ರೆ ನಾನ್ I not I not gonna accept this fellow. ಯಾವ್ದು ನನ್ನ ಜೀವನದ ಕ್ಷಮಿಸ ಕ್ಷಮಿಸಲ್ಲ ಈ ವ್ಯಕ್ತಿನ, ನಾನು ಪರ್ಸನಲಿ ಕ್ಷಮಿಸಲ್ಲ ಈ ವ್ಯಕ್ತಿನ, ಸೀರಿಯಸ್ಲಿ. ಈಗ ನೋಡ್ತಾ ಹೋಗಿ, ಈಗ during his period first Anglo Maratha war held between Marathas and ಯಾರ್ ಯಾರ ನಡು ಮಧ್ಯ? ಬ್ರಿಟಿಷ್ ನಡು ಮಧ್ಯ. ಇದರಲ್ಲಿ ಇಬ್ರು ಏನ್ ಮಾಡ್ತಾ ಹೋದ್ರು, ಯಾರು ಗೆಲ್ಲೋದಿಲ್ಲ. They sign an agreement, first Anglo Maratha war. But ನಲವತ್ತು ದಿವಸ ಕೂಸೋಗ್ಬಿಟ್ಟು ಏನ್ ಯುದ್ಧ ಮಾಡುತ್ತೆ ಆಂಗ್ಲೋ ಮರಾಠ ಯುದ್ಧ ಅಂತ. ಅವನ್ ಪರವಾಗಿ ಯುದ್ಧ ಮಾಡೋರು ಯಾರು? ಮಹಾಜಿ ಶಿಂದೆ ಮತ್ತೆ ನಾನಾ ಫಡ್ನವೀಸ್. ಅವ್ರ ಏನಕ್ಕಾಯ್ತು ಈ ಯುದ್ಧ? ಇದು ಆಕ್ಚುಲಿ ಮಾಡರ್ನ್ ಇಂಡಿಯಾ ಹೇಳ್ತಾ ಹೋಗ್ತಾರೆ, ಇಲ್ಲಿ ಹೇಳೋದಿಲ್ಲ ಇದನ್ನ. Anglo Maratha war should be covered in modern India, but ಆದ್ರೂ ಸ್ವಲ್ಪ ಟಚ್ ಕೊಟ್ಟು ಹೋಗ್ತೀನಿ ಏನಕ್ಕೆ ಇದು ವಾರ್ ನಡೀತು ಅಂತ. ಓಕೆ, ಸೊ ಇಲ್ಲಿ ಏನಾಗ್ತಾ ಇತ್ತು, ರಘುನಾಥ್ ರಾವ್ ಅಂತ ಇದ್ನಲ್ಲ, ಹಾಕಿದ್ರು ಹೊರಗಡೆ ಹಾಕಿದ್ರಲ್ಲ, ಇವ್ ಫಸ್ಟ್ ಎಲ್ಲ ಹೋಗ್ತಾನೆ, ಮುಂಬೈ ಬ್ರಿಟಿಷ್ ಹತ್ರ ಹೋಗ್ತಾನೆ. ಇವೆಂಟು ಮುಂಬೈ ಬ್ರಿಟಿಷ್, ನನಗೆ ಅನ್ಯಾಯ ಆಗ್ಬಿಟ್ಟಿದೆ, ಪೇಶ್ವೆ ಪದವಿನ ಕಿತ್ತಾಗ ನಂಗೆ ಹೆಲ್ಪ್ ಮಾಡಿ ಅಂತ. ತಕ್ಷಣ ಮಾತ್ರ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ತಾರೆ. ಆಯ್ತು, ಒಂದ್ ಕೆಲಸ ಮಾಡು, ನಮ್ ಜೊತೆ ಅಗ್ರಿಮೆಂಟ್ ಮಾಡ್ಕೋ, ನಾನ್ ನಿನ್ ಪರವಾಗಿ ಹೋರಾಟ ಮಾಡ್ತೀವಿ ಅಂತ. ಅವಾಗ ಗವರ್ನರ್ ಯಾರಾಗಿದ್ರು ಮುಂಬೈದು ಅಂತ ಕೇಳಿದ್ರೆ Elphinstone. Elphinstone was the governor of the Mumbai. Agreement ಮಾಡ್ಕೊಳ್ತಾರೆ. ಸೊ ಹೇಳ್ತಾ ಹೋಗ್ತಾರೆ, ನಿನ್ನ ಆರ್ಮಿ ಕೊಟ್ಕೊಳಿಸ್ತೀವಿ, ನೀವು ಇದ್ ಮಾಡ್ಕೋ, ಫೈಟ್ ಮಾಡು. ಅವನೇನ್ ಮಾಡ್ತಾನೆ, ನನಗೆ ಅವ್ರು ಹೇಳ್ತಾರೆ ನಂಗೆ ಬಾಸಿನ್ ನಗರ ಮತ್ತು ಇದನ್ನೆಲ್ಲ ಅಡ ಇಡು ಅಂತ ಹೇಳ್ತಾರೆ. ಬ್ರಿಟಿಷ್, ಮುಂಬೈ ಬ್ರಿಟಿಷ್ ಬರ್ಕೊಡ್ತೀನಿ ನಿಮ್ಗೆ ತಗೊಳ್ಳಿ, ಬಾಸಿನ್ ನಿಮ್ದೆ.
ಬರ್ಕೊಟ್ಬಿಡ್ತಾನ ರಘುನಾಥ್ ರಾವ್. ಬಟ್ ಇಲ್ಲಿ ಪೇಶ್ವೆ ಯಾರಾಗಿದ್ದಾರೆ ಈಗ? ಇವನು. ಸೊ ಇವನೇ ಓಡೋಗೋದು. ತಕ್ಷಣ ಇದು ಅಗ್ರಿಮೆಂಟ್ ಮಾಡ್ಕೊಳ್ತಾರ. ಅಗ್ರಿಮೆಂಟ್ ಮಾಡ್ಕೊಂಡಾಗ ಇದಕ್ಕೆ ಯಾರು ಒಪ್ಕೊಳ್ಳೋದು ಅಂದ್ರೆ ಕಲ್ಕತ್ತಾ ಬ್ರಿಟಿಷ್ ಒಪ್ಕೊಳ್ಳೋದು. Warren Hastings did not agree. ನೋಡ್ಕೊಳ್ಳಿ, ಇಬ್ರು ಬ್ರಿಟಿಷ್, ಅವ್ರು ಹೆಂಗಾರ ಮಾಡಿ ಮರಾಠ ತೆಗಿಬೇಕು. ಬಾಂಬೆ ಬ್ರಿಟಿಷ್ ಅಗ್ರಿಮೆಂಟ್ ಮಾಡ್ಕೊಂಡೆ, ಆ ಅಗ್ರಿಮೆಂಟ್ ಯಾರು ಒಪ್ಕೊಳ್ಳೋದಿಲ್ಲ? ಕಲ್ಕತ್ತಾ ಬ್ರಿಟಿಷ್. ಆ ಕೌನ್ಸಿಲ್ ಇರುತ್ತೆ, ಆ ಕೌನ್ಸಿಲ್ ಒಪ್ಕೊಳಲ್ಲ. Which under leadership of the Warren Hastings. ಅವ್ರು ಹೇಳ್ತಾರೆ ನಮಗೆ ಈ ಅಗ್ರಿಮೆಂಟ್ ಸಂಬಂಧ ಇಲ್ಲ ಅಂತ, ನಮಗೆ ಇದಕ್ಕೆ ಸಂಬಂಧ ಇಲ್ಲ. ಇಬ್ರು ಬ್ರಿಟಿಷ್, ಬಟ್ ಆಟ ಆಡ್ತಿರೋದು ನೋಡಿ. ತಕ್ಷಣ ಈಗ ಬ್ಯಾಟಲ್ ಸ್ಟಾರ್ಟ್ ಆಗುತ್ತೆ. ಯಾರ್ಯಾರ ನಡು ಮಧ್ಯ? ಸೊ ಒಂದು ಮುಂಬೈ ಬ್ರಿಟಿಷ್ ವರ್ಸಸ್ the ಈ ಮಹಾಜಿ ಶಿಂದೆ, ನಾನಾ ಫಡ್ನವೀಸ್, ಇವ್ರು ಫೈಟ್ ಮಾಡ್ತಾ ಹೋದ್ರು. ಅವ್ರು ಯಾರ ಪರವಾಗಿ ಬರ್ತಾರೆ ಈಗ? ರಘುನಾಥ್ ರಾವ್ ಪರವಾಗಿ. ಇಲ್ಲಿ ಯಾರು ಸೋಲ್ತಾರೆ ಅಂತ ಅಂದ್ರೆ ಆಕ್ಚುಲಿ ಸೋಲುವಂತದ್ದು ಮುಂಬೈ ಬ್ರಿಟಿಷ್ ಸೋತ್ ಬಿಡ್ತಾರೆ, ಸೋತೇ ಬಿಡ್ತಾರೆ ಅವ್ರು ಫಸ್ಟ್ ಟೈಮ್ ಬಂದಾಗ. ಸೊ ಯಾಕೆ ಸೋಲ್ತಾರೆ ಅಂದ್ರೆ ಈ ನಾನಾ ಫಡ್ನವೀಸ್ ಇವರೆಲ್ಲ ಸೇರ್ಕೊಂಡು ಒಂದು ಹೊಸ ಪಾಲಿಸಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದಕ್ಕೆ ಸ್ಕಾರ್ಚ್ಡ್ ಅರ್ತ್ ಪಾಲಿಸಿನ ಇದರ ಇಂಪ್ಲಿಮೆಂಟ್ ಮಾಡ್ತಾರೆ. ಸ್ಕಾರ್ಚ್ಡ್ ಅರ್ತ್ ಪಾಲಿಸಿ ಅಂತಂದ್ರೆ ಸುಟ್ಟ ಯುದ್ಧ ಭೂಮಿ ನೀತಿ. ಸ್ಕಾರ್ಚ್ ಮತ್ತೆ ಸ್ಕಾಚ್ ಅಲ್ಲ ಅದು, scorched. Okay, scorch earth ಪಾಲಿ ಇದು ಮುಗೀತಾ? ಓಕೆ, ಸ್ಕಾರ್ಚ್ ಅರ್ತ್ ಪಾಲಿಸಿ ಅಂತ ಕರಿತೀವಿ. ಸ್ಕಾರ್ಚ್ ಅರ್ತ್ ಪಾಲಿಸಿ ಅಂದ್ರೆ ಈ ತರ ಸ್ಕಾರ್ಚ್ ಅರ್ತ್ ಪಾಲಿಸಿ. ಓಕೆ, ಸುಟ್ಟ ಯುದ್ಧ ಭೂಮಿ ನೀತಿ. ಏನ್ ಮಾಡ್ತಾರಂದ್ರ ಮುಂಬೈ ಕಡೆಯಿಂದ ಅಟ್ಯಾಕ್ ಮಾಡ್ತಾ ಬರ್ತಾರಲ್ವಾ, ಮುಂಬೈಯಿಂದ ಬ್ರಿಟಿಷ್ ಆಟ ಇವ್ರು ಅಲೋ ಮಾಡಿ ಒಳಗಡೆ ಬರಕ್ ಬಿಟ್ಕೊಳ್ತಾರೆ, ಬಾ ನೀನ್ ಒಳಗಡೆ ಬಾ ಅಂತ. ಬರ್ಬೇಕಾದ್ರೆ ಏನ್ ಮಾಡ್ತಾರೆ ಇವರು, ಆರ್ಮಿ, ಮುಘಲ್ ಆರ್ಮಿ, ನಮ್ಮ ಮರಾಠ ಆರ್ಮಿ ಎಲ್ಲ ಬೆಳೆಗಳಿದ್ವಲ್ಲ, ಸುಡೋದಂದ್ರೆ ಏನು, ಎಲ್ಲ ಫುಡ್ ಕ್ರಾಪ್ಸ್ ಇತ್ತಲ್ಲ, ಎಲ್ಲದೂ ಸುಡ್ಕೊಂಡ್ ಬರ್ತಾರೆ, ಬರ್ನ್ ಮಾಡ್ಕೊಂಡ್ ಬರ್ತಾರೆ. ಬರ್ನ್ ಮಾಡ್ಕೊಂಡ್ ಬಂದ್ರೆ ಪರವಾಗಿಲ್ಲ, ಜೊತೆಗೆ ಕುಡಿಯೋ ನೀರಿಂದು ಎಲ್ಲ ಇರ್ತಾವ, ಡ್ರಿಂಕಿಂಗ್ ವಾಟರ್ ಎಲ್ಲ ಕಡೆ ವಿಷ ಹಾಕೊಂಡ್ ಬರ್ತಾರೆ ಬಾವಿ ಗೀವಿಗೆಲ್ಲ. ಈಗ ಒಳಗಡೆ ಎಂಟ್ರಿ ಆಗಿದೆ, ಯಾರ ಆರ್ಮಿ ಎಂಟ್ರಿ ಆಗಿದೆ ಈಗ? British army. ಈಗ ಇವ್ರು ಇತ್ಲಿಂದ ಅಟ್ಯಾಕ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅಟ್ಯಾಕ್ ಮಾಡಿದ್ರೆ ಆಬ್ವಿಯಸ್ಲಿ ಅವ್ರಿಗೆ ಫುಡ್ ಬೇಕು, ಫುಡ್ ತಿನ್ನಕ್ ಅವ್ರು ಫುಡ್ ಇಲ್ಲ, ಅಲ್ಲಿ ಎಲ್ಲ ಬರ್ನ್ ಮಾಡ್ಬಿಟ್ಟಿದ್ದಾರೆ. ನೀರ್ ಕುಡಿಲಿಕ್ಕೆ ನೀರ್ ಬೇಕು, ನೀರ್ ಕುಡಿಯೋಕೆ ಎಲ್ಲ ವಿಷ ಹಾಕಿದಾರೆ. ಈಗ ಅವ್ರಿಗೆ ಹೆದರಿಕೆ ಬ್ರಿಟಿಷ್ಗೆ, ತುಂಬಾ ದೂರ ಹೋಗ್ಬೇಕೀಗ, ಬರೋದ್ ಬಂದ್ಬಿಟ್ಟೆ ಒಳಗಡೆಗೆ. They accept the defeat. ಆಯ್ತಪ್ಪ ನಾವು ಸೋತ್ವಿ, ಹ್ಯಾಂಡ್ಸ್ ಅಪ್, ಸೋತ್ವಿ. ಸಿಂಪಲ್ ಕಾನ್ಸೆಪ್ಟ್ ಇವ್ರು ಯೂಸ್ ಮಾಡೋದು. ಇದನ್ನ ಯಾರು ಯೂಸ್ ಮಾಡ್ತಾರೆ? ಮೊನ್ನೆ ಉಕ್ರೇನ್ ವಾರಲ್ಲಿ ಯೂಸ್ ಮಾಡಿದಾರೆ ಒಂದು ಅಜ್ಜಿ ಉಕ್ರೇನ್ ಅಲ್ಲಿ. ಅವಳು ಏನ್ ಮಾಡ್ತಾ ಹೋಗ್ತಾಳೆ, ಒಂದು ಗ್ರ್ಯಾಂಡ್ ಮದರ್ ಅಂದ್ರೆ ರಷ್ಯಾದ ಆರ್ಮಿ ಒಳಗಡೆ ಎಂಟ್ರಿ ಆಗುತ್ತೆ. ಎಂಟ್ರಿ ಆದಾಗ ಆ ಹೆಣ್ಮಗಳ ಹತ್ರ ಬಂದ್ಬಿಟ್ಟು ಹೊಟ್ಟೆ ಹಸಿದ್ ನಮ್ಗೆ ಏನಾರು ಕೊಡಮ್ಮ ಅಂತ ಕೇಳ್ತಾರೆ. ಇದು ನಡೆದಿದೆ ಇದು. ಐದ್ ಜನ ರಷ್ಯನ್ ಆರ್ಮಿ ಸೋಲ್ಜರ್ಸ್, ಬರ್ರಪ್ಪ ನೀವು ನನ್ನ ಮಕ್ಳಿದ್ದಾಗೆ ಅಂದ್ಬಿಟ್ಟು ಬ್ರೆಡ್ ಕೊಡುತ್ತೆ. ಆ ಬ್ರೆಡ್ ಒಳಗೆ ವಿಷ ಹಾಕ್ಬಿಟ್ಟಿರುತ್ತೆ. ಐದ್ ಜನ ಅಮೆರಿಕನ್ ಸಾರಿ ರಷ್ಯನ್ ಸೋಲ್ಜರ್ಸ್ ಅಲ್ಲೇ ಡಮರ್. ಇದು ಸ್ಕಾರ್ ಒಂಥರ ವಿಷ ಹಾಕ್ಕೊಡೋದು ಇದು. ಇದೇ ಸ್ಕಾರ್ಚ್ ಇರೋದು ಪಾಲಿಸಿ. ಒಳಗಡೆ ಬರೋದ್ ಬಿಟ್ಕೊಳ್ಬಿಡೋದು, ಫುಡ್ ಇಲ್ದಂಗ್ ಮಾಡ್ಬಿಡೋದು ಅವ್ರಿಗೆ. ಸೊ ಇದ್ರ ಮುಖಾಂತರ ಈಗ ಯಾರಿಗ್ ತಲೆ ಕೆಡುತ್ತೆ ಅಂದ್ರೆ ಕಲ್ಕತ್ತಾ ಬ್ರಿಟಿಷ್ ತಲೆ ಕೆಡುತ್ತೆ, ಅಯ್ಯೋ ಸೋಲ್ತಿದೀವಲ್ಲ ಅಂತ. ಈಗ ವಾರ್ನೆಸ್ಟಿಂಗ್ ಮತ್ತೆ ಆರ್ಮಿ ಕಳಿಸ್ತಾನೆ. ಈ ಸಮಯದಲ್ಲಿ ಯಾರು ಸೋಲ್ತಾರ ಅಂದ್ರೆ ಮರಾಠರು ಸೋಲಂತ ಪರಿಸ್ಥಿತಿ ಬರ್ತಾರೆ. ಬಟ್ ಅಷ್ಟ್ ಈಸಿಯಾಗಿ ಸೋಲಾಕ್ ಬಿಡೋದಿಲ್ಲ ಯಾರು. ಮಹಾಜಿ ಶಿಂದೆ ಮತ್ತೆ ನಾನಾ ಫಡ್ನವೀಸ್ ತುಂಬಾ ಫೈಟ್ ಮಾಡ್ತಾರೆ, ತುಂಬಾ ಫೈಟ್ ಮಾಡ್ತಾರೆ. ಸೊ ಈಗ ಯಾಕೆ ಅಗ್ರಿಮೆಂಟ್ ಮಾಡ್ಕೊಳ್ತಾರ ಬ್ರಿಟಿಷ್ ಅಂತಂದ್ರೆ, during the same time these British fighting against the Mysore. ಇದೇ ಟೈಮಲ್ಲಿ ಮೈಸೂರು ವಿರುದ್ಧ ಸೆಕೆಂಡ್ ಆಂಗ್ಲ ಮರಾ ಆಂಗ್ಲ ಮೈಸೂರು ಯುದ್ಧ ನಡೀತಾ ಇರುತ್ತೆ. ಸೊ ಅವ್ರಿಗೆ ಗೊತ್ತು ಹೈದರಾಲಿ ಇದಾನೆ ಅಲ್ಲಿ ಅಂತ.
ಸೊ ಮರಾಠರು ಮತ್ತೆ ಹೈದರಾಲಿ ಆಗ್ ಬರೋದಿಲ್ಲ, that is true. But ಈ ಸಂದರ್ಭದಲ್ಲಿ ಶತ್ರುವಿನ ಶತ್ರು ಮಿತ್ರ ಅಂತಾರಲ್ಲ, ಮರಾಠರು ಮತ್ತೆ ಮೈಸೂರು ಒಂದಾಗ್ಬಿಡ್ತಂದ್ರೆ ನಾವು ಉಳಿಯೋದಿಲ್ಲ ಅಂತ ಅವ್ರಿಗೆ ಗೊತ್ತು. ಅದಕ್ಕೆ ಏನ್ ಮಾಡ್ತಾ ಹೋದ್ರು ಬುದ್ಧಿವಂತರು ಬ್ರಿಟಿಷರು, they signed an agreement, status quo agreement. ಯಾರ್ಯಾರ ಜೊತೆಗೆ? ಒಂದು ಮರಾಠರ ಜೊತೆಗೆ, ಒಂದು ಮೈಸೂರು ಜೊತೆಗೆ. ಅಲ್ಲಿ ಟ್ರೀಟಿ ಆಫ್ ಮಂಗಳೂರು ಮಾಡ್ಕೊಳ್ತಾರೆ. ಯಾರ ಜೊತೆಗೆ? ಟಿಪ್ಪು ಸುಲ್ತಾನ್ ಜೊತೆಗೆ. ಇಲ್ಲಿ ಬಂದಾಗ ಇವ್ರ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡು ಈ ವಾರ್ನ ಎಂಡ್ ಮಾಡ್ತಾರೆ. ಫಸ್ಟ್ ಆಂಗ್ಲೋ ಮರಾಠ ವಾರ್ ಮುಗೀತಲ್ವಾ? ಈಗ ಅರ್ಥ ಆಯ್ತು ಆಂಗ್ಲೋ ಮರಾಠ. ಇದಕ್ಕೆಲ್ಲ ಮೂಲ ಕಾರಣಕರ್ತರು ಯಾರೀಗ? ರಘುನಾಥ್ ರಾವ್. ಅವನ್ನೆಲ್ಲ ಓಡೋಗಿದ್ದು, ನಾನು ನಿಮ್ಗೆ ಇದ್ ಕೊಡ್ತೀನಿ ಅಂತೇಳಿ. ಸೊ ಇದು ವಾರ ಆದ್ಮೇಲೆ Britishers accepted this fellow as the Peshwa. ಅವ್ನ್ ಹೊರ ಹಾಕ್ತಾರೆ, ಅವ್ನ್ ಹೊರ ಹಾಕ್ತಾರೆ, ಅವನಿಗೆ ಪೆನ್ಷನ್ ಕೊಡ್ತಾರೆ, ಹೊರ ಹಾಕ್ತಾರೆ. ಅವ್ನು ಪೆನ್ಷನ್ ಇವರೇ ಕೊಡ್ ಕೊಡ್ತೀವಿ ಅಂತ ಒಪ್ಕೊಳ್ತಾರೆ ಮರಾಠರು. ಸೊ ನಾವು ಹಾಗಾದ್ರೆ ಇದು ಫಸ್ಟ್ ಆಂಗ್ಲೋ ಮರಾಠ ವಾರ್ ಯಾರ ಕಾಲ ನಡೀತಾ ಹೋಯ್ತು? ಒಂದನೆಯ ಸೆಕೆಂಡ್ ಮಾಧವರಾವ್ ಟೈಮಲ್ಲಿ ನಡೀತಾ ಹೋಯ್ತು. He was the Peshwa ಅಂತ, ಸರಿನಾ? After this he committed suicide at the age of twenty one. ಇದನ್ನ ಹೇಳಕ್ಕೂ ಒಂಥರ ಬೇಜಾರು ನನಗೆ. ಸೊ ನೆಕ್ಸ್ಟ್ ನೋಡ್ತಾ ಹೋಗಿ, ಆಫ್ಟರ್ this ಬರುವಂತದ್ದು, ಈಗ ಅವನಿಗೂ ಮಕ್ಳಿಲ್ಲ, ಅವನಿಗೆ ಮಕ್ಳಿಲ್ಲ, ಈಗ ಯಾರನ್ನ ತರ್ಬೇಕಲ್ಲ ಪೇಶ್ವಾ ಫ್ಯಾಮಿಲಿಯಿಂದ. ಇದನ್ನ ರಘುನಾಥ್ ರಾವ್ ಅವನಿಗೊಬ್ಬ ಮಗ ಇದ್ದ, ಅವ್ನ್ ತಗೊಬಂದ್ ಕೂರ್ಸ್ಕೊಳ್ತ, ಆಯ್ತಪ್ಪ ನಿನ್ ಮಗನ ತಗೊಬಂದ್ ಕೂರ್ಸು, ಇನ್ನೇನ್ ಮಾಡಕ್ಕಾಗುತ್ತೆ Peshwa. So that is none other than ಎರಡನೆಯ ಬಾಜಿರಾವ್. ಇವನು ಅಪ್ಪನ್ ತರದೇ ಬುದ್ಧಿ, ಇವಂದು ಇವಂದು ಅಪ್ಪನ್ ತರದೇ ಬುದ್ಧಿ. ಏನಕ್ಕಂದ್ರೆ ಸೆಕೆಂಡ್ ಆಂಗ್ಲೋ ಮರಾಠ ಯುದ್ಧ ಆಗ್ಲಿಕ್ಕೆ ಕಾರಣ ಇದೇ ಪರ್ಸನಾಲಿಟಿ, ಇವನೇ, ಇದೇ Bajirao. So he ruled from seventeen ninety six to eighteen nought two and eighteen nought three to eighteen eighteen. ಎರಡ್ ಸಲ ಆಳ್ತಾನೆ, ಎರಡ್ ಸರಿ ಆಳ್ತಾ ಹೋಗ್ತಾನೆ. ನಡು ಮಧ್ಯೆ ಒನ್ ಇಯರ್ ಗ್ಯಾಪ್ ಇದೆ. ಆ ಒನ್ ಇಯರ್ ಗ್ಯಾಪ್ ಆಗ್ಲಿಕ್ಕೆ ಕಾರಣ ಅವನೇ, ಅವನೇ ಕಾರಣ, ಇನ್ಯಾರು ಅಲ್ಲ, ರಘುನಾಥ್ ರಾವ್ ಮಗ. ಸೊ ಇವನ್ ಕಾಲದಲ್ಲಿ second and third Anglo Maratha war held during his period. So after second Anglo Maratha war he signed and subsidiary alliance treaty with the British. British ಸಹಾಯಕ ಸೈನ್ಯ ಪದ್ಧತಿ ಸಹಿ ಮಾಡ್ತಾ ಹೋದ. ಇದ್ರ ಮುಖಾಂತರ ಮರಾಠ ಫ್ಯಾಮಿಲಿಗಳಲ್ಲಿ ಯೂನಿಟಿ ಇತ್ತಲ್ಲ, ಅದೆಲ್ಲ ಬಿದ್ದೋಗುತ್ತೆ ಮರಾಠ ಫ್ಯಾಮಿಲಿಯಲ್ಲಿ. And destroyed and many Maratha families came out of the confederacy. ಈ ಒಂದು ಇದ್ರ ಹೊರಗಡೆ ಬರ್ತಾರೆ, ನಮಗೆ ನಿಮ್ಗೆ ಸಂಬಂಧ ಇಲ್ಲ ಅಂತೇಳಿ, ಪೇಶ್ವೆಗೆ ನಮಗೆ ಸಂಬಂಧ ಇಲ್ಲ ಅಂತ ಎಲ್ಲ ಹಾಳು ಮಾಡೋದು ಇವನೇ. And third Anglo Maratha war was ended with Koregaon battle. Bhima Koregaon ಕದನ ನಡೀತಾ ಹೋಗುತ್ತೆ. ಇದರಲ್ಲಿ ಇವನ್ ಸೋಲ್ತಾ ಹೋಗ್ತಾ, ಸೋಲೋದ್ರ ಮುಖಾಂತರ ಥರ್ಡ್ ಬ್ಯಾಟಲ್ ಎಂಡ್ ಆಗ್ತದೆ, ಥರ್ಡ್ ವಾರ್ ಎಂಡ್ ಆಯ್ತು. ಇದ್ರಲ್ಲಿ ಯಾರು ಸೋತ್ರು ಈಗ? ಪೇಶ್ವೆಗಳು ಸೋತ್ರು. And British conquered the Maratha state and Bajirao was sent as a sent to Kanpur as a pensioner ಅಂತ ಬಿತನೂರ್ ಅಂತ ಬರುತ್ತೆ ಕಾನ್ಪುರ್ ಹತ್ರ. Sent to the Bithanur as a pensioner, which is near to the Kanpur. Okay, and they created a new state called Satara and made the Chhatrapati as the king. Shivaji family ಅಂತ ಅಂದ್ಬಿಟ್ಟಲ್ಲಿ ಶಿವಾಜಿ ಮಾಡ್ತಾ ಹೋದ್ರು. So this is story. ಹಾಗೆ ಇಲ್ಲಿ ನೋಡ್ತಾ ಹೋಗಿ, ಸೆಕೆಂಡ್ ಆಂಗ್ಲೋ ಮರಾಠ ವಾರಿಗೆ ಇವನೇ ಇವನೇ ಕಾರಣ ಅಂತ ಹೇಳಿದ್ರೆ ಯಾವ ರೀತಿ ಅಂದ್ರೆ, ಅಪ್ಪನ್ ತರ ಬುದ್ಧಿ ಇವನಿಗೆ, ಯಾರ ಮೇಲೆ ನಂಬಿಕೆ ಇಲ್ಲ. ಇಲ್ಲಿ ಏನಾಗ್ತಾ ಹೋಗುತ್ತೆ, ಮರಾಠದ ಒಂದು ನಾಲ್ಕೈದು ಫ್ಯಾಮಿಲಿ ಇದಾವೆ. ಈ ಎಲ್ಲಾ ಫ್ಯಾಮಿಲಿಗಳಿಗೆ ಹೆಡ್ ಯಾರು ಅಂತ ಕೇಳಿದ್ರೆ ಪೇಶ್ವಾ. ಎಲ್ಲರೂ ಅವನ್ನ ಫಾಲೋ ಮಾಡ್ತಾ ಇದ್ರು. ಒಂದು ಹೋಳ್ಕರ್ ಫ್ಯಾಮಿಲಿ ಅಂತ ಇತ್ತು, ಬರೋಡಾದಲ್ಲಿ ಇದೆಯಲ್ಲ ಹೋಳ್ಕರ್ ಫ್ಯಾಮಿಲಿ ಅದು. ಸೊ ಅದೇ ಸಿಂಧಿಯಾ ಫ್ಯಾಮಿಲಿ ಗ್ವಾಲಿಯರ್, ಈ ತರ ಸಿಂಧಿಯಾ ಅಂತ ಮಿನಿಸ್ಟರ್ ಇಲ್ವಾ, ಸೊ ಆ ಜ್ಯೋತಿರಾದಿತ್ಯ ಸಿಂಧಿಯಾ ಆ ಫ್ಯಾಮಿಲಿ, ಬೋನ್ಸ್ಲೆ ಫ್ಯಾಮಿಲಿ ಆಫ್ ನಾಗ್ಪುರ್, ಇವರೆಲ್ಲರೂ ಸಹಿತ ಗಾಯಕ್ವಾಡ್ ಫ್ಯಾಮಿಲಿ ಆಫ್ ಬರೋಡಾ, ಇವರು ಹೋಳ್ಕರ್ ಬಂದ್ಬಿಟ್ಟು ಇಂದೋರ್. ಇವರೆಲ್ಲ ಮರಾಠ ಫ್ಯಾಮಿಲಿಗಳು. ಇವರೆಲ್ಲ ಯಾರ್ ಕೆಳಗಿದ್ರು ಅಂತಂದ್ರೆ ಪೇಶ್ವೆ ಹೇಳ್ದಂಗೆ ಕೇಳ್ಕೊಂಡಿದ್ರು. ಬಟ್ ಇಲ್ಲಿ ಏನಾಗ್ತಾ ಹೋಗುತ್ತೆ, ಈ ಹೋಳ್ಕರ್ ಫ್ಯಾಮಿಲಿ ಅಂತ ಏನ್ ಕರಿತೀವಿ, ಇವರು ವಿನಾಯಕ್ ವಿನಾಯಕ್ ಹೋಳ್ಕರ್ ಅಥವಾ ವಿನಾಯಕ್ ಹೋಳ್ಕರ್ ಅಂತ ಬರ್ತಾವ, ಪವರ್ಫುಲ್ ಕಿಂಗ್. ಇವನಿಗೆ ನಂಬಿಕೆ ಹೆದರಿಕೆ ಏನ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ ದಿಸ್ ಬಾಜಿ ಎರಡನೇ ಬಾಜಿರಾವ್ಗೆ ಈ ವಿನಾಯಕ್ ಹೋಳ್ಕರ್ ಏನೋ ಮಿಸ್ ಆಗಿ ನನ್ನನ್ನು ಸೋಲ್ಸ್ಬಿಟ್ಟು ಅವ್ನ್ ಪೇಶ್ವೆ ಆಗ್ಬೋದೇನೋ ಅಂತೇಳಿ ಆ ಹೆದರಿಕೆಗೆ ಏನ್ ಮಾಡ್ತಾನ ಅಂದ್ರೆ ಅವ್ರ ತಮ್ಮನ್ನ ಸಾಯಿಸ್ಬಿಡ್ತಾನೆ. ಸಾರಿ, ಯಶವಂತರಾವ್ ಹೋಳ್ಕರ್, ಯಶವಂತರಾವ್ ಹೋಳ್ಕರ್ ಅಂತ ಇದ್ದ, ಅವ್ರ ತಮ್ಮನ್ನ ಸಾಯಿಸ್ಬಿಡ್ತಾನೆ ಇವ್ನು ಹೋಗ್ಬಿಟ್ಟು, ಎಲ್ಲಿ ಇವ್ನ್ ಪವರ್ಫುಲ್ ಆಗ್ತಾನೋ ಅಂತೇಳಿ. ಈಗ ಅವ್ನ್ ಬಿಡ್ತಾನೆ ತಮ್ಮನ್ ಸಾಯಿಸಿದ್ರೆ ಯಶವಂತ್, ಬಟ್ ಅವ್ನ್ very loyal to the Peshwa. ಈಗ ಅವ್ನ್ ಬಂದ್ ಏನ್ ಮಾಡ್ತಾ ಹೋದ, ಇವನು ಅಧಿಕಾರದಾಗ ಕಿತ್ತಾಕಿದ, ನೀನ್ ಬೇಡ ಬೇಡ ನಮಗೆ ಹೋಗುವಂತ. ಏಯ್ಟೀನ್ not two ಅಲ್ಲಿ ವಿತೂಜಿ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾ ಹೋದ, ಪೇಶ್ವೆ ಮಾಡ್ದ. ಈ ಪುಣ್ಯಾತ್ಮ ಎಲ್ಲಿ ಓಡೋಗ್ತಾನೆ, ಮತ್ತೆ ಬ್ರಿಟಿಷ್ ಹತ್ರ ಹೋಗ್ತಾನೆ, ನೀನು ನನ್ನನ್ ಪೇಶ್ವೆ ಕಿತ್ಕೊಂಡ್ಬಿಟ್ಟ ನೋಡಿ ಹೋಳ್ಕರ್ ಅಂತೇಳಿ. ಅದಕ್ಕೆ ಹೋಗಕ್ಕಿಂತ ಮುಂಚೆ ಎಲ್ಲಿ ಹೋಗ್ತಾನ ಅಂದ್ರೆ ಈ ಬೋನ್ಸ್ಲೆ ಫ್ಯಾಮಿಲಿ, ಸಿಂಧಿಯಾ ಫ್ಯಾಮಿಲಿ ಅವ್ರ ಹತ್ರ ಓಡೋಗ್ತಾನೆ. ನೋಡ್ರಪ್ಪ ಹಿಂಗ್ ಮಾಡ್ಬಿಟ್ಟೆ ನೀನು ಹೋಳ್ಕರ್, ಆಯ್ತ್ ಬಾ ನಾವು ಮಾತಾಡ್ತೀವಿ, will speak with that fellow. ಇಲ್ಲಿ ಗಲಾಟೆ ಸ್ಟಾರ್ಟ್ ಆಗುತ್ತೆ. ಓಕೆ, ಫೈಟ್ ಮಾಡ್ತೀಯಾರ, ಇವ್ನ್ ಹೋಗ್ಬಿಟ್ಟು ಏನ್ ಮಾಡ್ತೀವಿ, ಇವ್ರ ಮೇಲೆ ನಂಬಿಕೆ ಇಲ್ಲ ಅವನಿಗೆ. ಯಾರ ಮೇಲೆ? ಬೋನ್ಸ್ಲೆ ಫ್ಯಾಮಿಲಿ, ಸಿಂಧಿಯಾ ಫ್ಯಾಮಿಲಿ ಜೊತೆಗೆ. ಇವ್ರಿಗೆ ಇವ್ರ ಜೊತೆಗೆ ಹೋಗ್ಬಿಟ್ಟು ಹೇಳ್ತಾನೆ, ನಾನು ನಿಮ್ ಜೊತೆ ಸೇರ್ಕೊಂಡು ಫೈಟ್ ಮಾಡ್ತೀನಿ, ಯಾರ ವಿರುದ್ಧ, ಹೋಳ್ಕರ್ ವಿರುದ್ಧ ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗಿ ಹೋಗ್ಬಿಟ್ಟು ಏನ್ ಮಾಡ್ತಾನೆ, ಬ್ರಿಟಿಷ್ ವಿರುದ್ಧ ಅಗ್ರಿಮೆಂಟ್ ಸೈನ್ ಮಾಡ್ತಾನೆ, ಸಹಾಯಕ ಸಬ್ಸಿಡರಿ ಅಲಯನ್ಸ್ಗೆ. ಇದರಿಂದ ಎಲ್ಲರ ತಲೆಗಡೆ, ಏ ನಿನ್ನೆ ಅವ್ರಿಗೆ ನಮ್ ಜೊತೆಗಿದ್ದ, ಈಗ ಎಲ್ಲ ಬಿಟ್ಟು ಸೈನ್ ಮಾಡೋಣ ಅಂತೇಳಿ ಈಗ ಬೆಂಕಿ ಎತ್ಕೊಳ್ಳೋದು ಯೂನಿಟಿ. ಇವರೆಲ್ಲ ಹೊರ ಬರ್ತಾರೆ, ನಾವ್ಯಾಕೆ ನಿನ್ ಜೊತೆಗೆ ಇರ್ಬೇಕು ಗುರು, ನಿನ್ ಜೊತೆ ನಾವ್ಯಾಕೆ ಇರ್ಬೇಕು? ಸೊ ಅವರೆಲ್ಲ ಮತ್ತೆ ಅವರು ಸೋಲ್ತಾ ಹೋಗ್ತಾರೆ. ಯಾರ ವಿರುದ್ಧ ಸೋಲ್ತಾ ಹೋದ್ರು? ಬ್ರಿಟಿಷ್ ವಿರುದ್ಧ ಸೋಲ್ತಾ ಹೋದ್ರು. ಅವರು ಸಹಾಯಕ ಸೇನೆ ಸಹಿ ಮಾಡ್ತಾ ಹೋದ್ರು. ಲಾಸ್ಟಿಗೆ ವಿನ ಅದು ಯಶವಂತರಾವ್ ಹೋಳ್ಕರ್ ಅಂತ ಜಶವಂತರಾವ್ ಹೋಳ್ಕರ್ ಅಂತ ಹಿಂಗ್ ಕರಿತೀವಿ. ಇವ್ನ್ ಇಡೀ ಇರೋ ಬರೋ ಎಲ್ಲ ಇಂಡಿಯನ್ ಕಿಂಗ್ಸ್ ನ ಯುನೈಟ್ ಮಾಡ್ತಾನ. He fought against the British family, but ಅವನು ಸೋಲ್ತಾನ. ಸೋತ್ಬಿಟ್ಟು ಅವನು ಸಹಾಯಕ ಸೇನೆ ಅಗ್ರಿಮೆಂಟ್ ಹಾಕೊಳ್ತಾನ. ಇಲ್ಲಿಗೆ ಸೆಕೆಂಡ್ ವಾರ್ ಮುಗಿದಾಗೆ. ಅಲ್ಲಿ ಈ ಫ್ಯಾಮಿಲಿ ಹಾಳು ಮಾಡಿದ್ ಇನ್ಯಾರು ಅಲ್ಲ, ರಘುನಾಥ್ ರಾವ್ ಮತ್ತು ಅವನ ಮಗನೇ, ಅವರೇ ಹಾಳು ಮಾಡ್ಕೊಂಡಿದ್ದು. ಥರ್ಡ್ ಒಳಗ್ ಮಾತ್ರ ದೊಡ್ಡ ಪೌರುಷ ತೋರ್ಸಕ್ ಹೋಗ್ತಾನ, ಅವನು ಕಿತ್ ಬಿಸಾಕ್ತಾನೆ. ಇಲ್ಲಿಗೆ ಪೇಶ್ವೆಗಳು ಅಂತ್ಯ ಆಗ್ತಾ ಹೋಗುತ್ತೆ. This is what the chapter of Marathas.